Brick photo ಅಲ್ದಲೆ ಆ ನಮ್ಮ brick ಯೂಸ್ ಮಾಡ್ಕೊಂಡು ಕಟ್ಟಿರೋ ಫೋಟೋಸ್, ಕಂಪ್ಲೀಟ್ ಆಗಿರುವಂಥ ಫೋಟೋಸು, ಪ್ರಾಜೆಕ್ಟ್ ವೀಡಿಯೋಸು ಕಂಪ್ಲೀಟ್ ಸಿಗುತ್ತೆ ನಿಮಗೆ.
ಅದು
Binding material, filler material, coarse material ಅಂತ ಬರ್ನಿಂಗ್ ಮೈನಸ್ ಮಾಡಿ ಕಂಪ್ರೆಸಿವ್ ಸ್ಟೆಬಿಲೈಸ್ಡ್ bricks.
ಹಾಂ
ಸೊ ನೀವು ಗೂಗಲ್ ಮಾಡಿದ್ರು what is compressive stabilised earth bricks ಅಂತ ಗೂಗಲ್ ಮಾಡಿದ್ರು ಕಂಪ್ಲೀಟ್ ಡೀಟೇಲ್ಸ್ ಬಂದ್ಬಿಡುತ್ತೆ.
ಹ್ಞೂ ತೋರಿಸ್ಬಿಡೋಣ ಆ್ಯಕ್ಚುಲಿ.
ಶೋರ್, ನೀವು ಸೌಂಡ್ ಯೋಚನೆ ಮಾಡಿ,
ಹ್ಞೂ
ತರ್ಟಿ ಫೀಟಿಂದ ಹಾಕಿ ಅದೇನಾಗಲ್ಲ.
ಹಾಕಿದ್ರು ಏನೂ ಆಗಲ್ಲ.
ಈ ಎಲ್ಲ ಕಡೆ concrete blocks, hollow blocks, hollow blocks ಅಂತ ಯೂಸ್ ಮಾಡ್ತಾರೆ ಅಲ್ಲ, ಆ ಬ್ಲಾಕ್ಗೆ ಈಕ್ವಲೆಂಟ್ ಸೈಜ್, ಈಕ್ವಲೆಂಟ್ ತೂಕ.
ಹೌದು, ಕಾಂಕ್ರೀಟ್ ಬ್ಲಾಕ್ಸ್. ಹೌದೌದು ಹೌದು. ವೆಯ್ಟಲ್ಲಿ
ನೀವು ಒಂದು ಸೌಂಡ್ ಅಬ್ಸರ್ವ್ ಮಾಡಿ ಮಾಡಿದಾಗ ಅಂದರೆ ನಿಮಗೆ ಸೌಂಡ್ ಬರಬೇಕು.
ಈ ಥರ ಸೌಂಡ್ ಬರಬೇಕು.
ಇಲ್ಲಿ ನಾವು ಪ್ರೊಡಕ್ಷನ್ ಆಗುತ್ತೆ, ನೀವು ನೋಡ್ಬೋದು ಹೆಂಗೆ ಪ್ರೊಡಕ್ಷನ್ ಆಗುತ್ತೆ.
ಹ್ಞೂ
ಮಿಕ್ಸರ್ ಮಾಡ್ಕೊತೀವಿ.
ಮಿಕ್ಸಿಂಗು
ಇಲ್ಲಿ ಬಂದು ಇದು ಕಂಪ್ರೆಸ್ ಆಗುತ್ತೆ, ಇದು ಹೊರಗಡೆ ಬರ್ತಾ ಇದೆ ನೋಡಿ ಇಂಟರ್ಲಾಕ್ ಬ್ಲಾಕ್.
ಕಂಪ್ರೆಸ್ ಆಗುತ್ತೆ. ವಾವ್, ರೆಡಿಯಾಗಿ ಬಂದ್ಬಿಡ್ತು ಆಗಲೇ.
ಹಾಂ, ನೀವು ಹತ್ತು ನಿಂತ್ಕೊಳ್ಳಿ.
ಹ್ಞೂ ವಾವ್, ಸೂಪರ್ ಅಲ್ಲ. ಸ್ಟ್ರೆಂತ್ ನೋಡ್ಬಿಡೋಣ ಬರಲಿ ಸರ್.
ಹಾಂ, ಹಚ್ಚಪ್ಪ.
ಸ್ಟ್ರೆಂತು ಲೈವ್ ಆಗೇ ನಿಮಗೆ ತೋರಿಸ್ತಾ ಇರುವಂಥದ್ದು ವೀಕ್ಷಕರೇ. ಹನ್ನೆರಡು ಟನ್ ಇರುವಂಥ ಗಾಡಿನ ಹತ್ತಿಸಿ, ಅದು ಫ್ರಂಟ್ ವೀಲಲ್ಲ ನಿಮಗೆ ತೋರಿಸ್ತಾ ಇರುವಂಥದ್ದು, ಬ್ಯಾಕ್ ವೀಲಲ್ಲಿ. ಹಾಯ್, ನಮಸ್ಕಾರ ಕರುನಾಡಿಗೆ, ನಾನು ನಿಮ್ಮ ಎಜೆ. ಸೊ ಸೆಕೆ ಕೂಡ ತುಂಬ ಜಾಸ್ತಿ ಆಗಿದೆ, ಮನೆಯಲ್ಲಿ ಇರೋಕ್ಕೂ ಆಗ್ತಿಲ್ಲ, ಹೊರಗಡೆ ಹೋಗೋಕ್ಕೂ ಆಗ್ತಾ ಇಲ್ಲ. ಆದರೆ ನಿಮ್ಮ ಮನೆ ಎಕೋ ಫ್ರೆಂಡ್ಲಿ ಮಾಡೋದಕ್ಕೆ ನಾನು ಇವತ್ತು ಈ ಒಂದು ಜಾಗಕ್ಕೆ ಬಂದಿದ್ದೀನಿ. ಬ್ಯಾಕ್ಗ್ರೌಂಡಲ್ಲಿ ನೀವು ನೋಡ್ತಿರೋ ಹಾಗೆ ಇವತ್ತು ನಾನು ಬಂದಿರುವಂಥದ್ದು bricks ವಿಡಿಯೋನ ಮಾಡೋಕ್ಕೆ ಬಂದಿದ್ದೀನಿ. ಯಾಕಂದರೆ ಕನ್ಸ್ಟ್ರಕ್ಷನ್ ರಿಲೇಟೆಡ್ ವಿಡಿಯೋಗಳನ್ನ ನಮ್ಮ ಚಾನಲ್ ಮಾಡ್ತಾ ಇರ್ತೀನಿ. ಲಾಸ್ಟ್ ಟೈಮು ಒಂದು bricks ವಿಡಿಯೋನ ಮಾಡಿದ್ದೆ, ಒಂದು ಒಳ್ಳೆಯ ರೆಸ್ಪಾನ್ಸ್ ಕೂಡ ನಾವು ಬಂದಿತ್ತು, ಸಾಕಷ್ಟು ಜನ ಕಮೆಂಟ್ ಕೂಡ ಮಾಡಿದ್ರಿ. ಸೊ ಇನ್ನೊಂದು ಬೇರೆ ಥರ ಯಾವ್ದಾದ್ರು ಒಂದು ವೀಡಿಯೋನ ಮಾಡಿ ಸರ್ ಅಂತ ಹೇಳ್ತಾ ಇದ್ರೆ, ಈ bricks ಯೂಸ್ ಮಾಡೋದ್ರಿಂದ ಎಷ್ಟು ಅಮೌಂಟ್ನ ನಾವು ಕನ್ಸ್ಟ್ರಕ್ಷನಲ್ಲಿ ಉಳಿಸ್ಬೋದು, ಏನೆಲ್ಲ ಮಾಹಿತಿ ಇವತ್ತು ಈ ಒಂದು ವಿಡಿಯೋದಲ್ಲಿ ನಾವು ತಿಳಿಸ್ಕೊಡ್ತೀವಿ. ವಿತ್ತು ನಿಮಗೆ ಏನು ಪ್ರೈಸ್ ಆಗುತ್ತೆ ಅಂತಲೂ ತಿಳಿಸ್ಕೊಡ್ತೀವಿ. ಈ bricks ಯೂಸ್ ಮಾಡೋದ್ರಿಂದ ಏನೆಲ್ಲ ನಮಗೆ ಲಾಭ ಸಿಗುತ್ತೆ ಅಂತಲೂ ತಿಳಿಸ್ಕೊಡ್ತೀವಿ. ಬನ್ನಿ, ಹಾಗಾದರೆ ತಡ ಮಾಡೋದು ಬೇಡ, ವಿಡಿಯೋನ ಶುರು ಮಾಡೋಣ.
ಆಯ್ತು ಸರ್, ನಮಸ್ತೆ.
ನಮಸ್ಕಾರ, ಹೇಗಿದ್ದೀರಾ?
ಸೂಪರ್ ಸರ್, ನೀವು ಚೆನ್ನಾಗಿದ್ದೀರಾ
ಸೂಪರ್. ನಾನಂತೂ ಯಾವ್ಯಾವ ಥರದ್ದು ಮಾಡ್ತೀರಾ ಬ್ಲಾಕ್ಸ್ ಅಂತ ಬಂದಾಗ?
ಸರ್? ಬ್ಲಾಕ್ಸಲ್ಲಿ ನಾವು ಮಾಮೂಲಿ ಸ್ಟ್ಯಾಂಡರ್ಡ್ ಸೈಜ್ ಸಿಕ್ಸ್ಟೀನ್ ಏಯ್ಟ್ ಸಿಕ್ಸ್ದು ಪ್ಲೈನ್ ಬ್ಲಾಕ್ಸ್ ಮಾಡ್ತೀವಿ.
ಸರಿ,
ಅದರಲ್ಲಿ ಕಾಂಕ್ರೀಟ್ ಬ್ಲಾಕ್ಸ್ ಇದೆ, ಫ್ಲೈಯಾಶ್ ಬ್ಲಾಕ್ಸ್ ಇದೆ, ಮಡ್ ಬ್ಲಾಕ್ಸ್ ಇದೆ.
ಹಾಂ, ಹ್ಞೂ ಹ್ಞೂ ಸರಿ,
ಮತ್ತು ಮಡ್ ಬ್ಲಾಕಲ್ಲಿ ಟೂ ಟೈಪ್ಸ್. ಸೊ ಪ್ಲೈನ್ ಪ್ಲೈನಲ್ಲಿ ಟೂ ಟೈಪ್ಸ್ ಇದೆ ನಮ್ಮ ಹತ್ರ. ಸೊ ಹೆಂಗೆ ಅಂದರೆ ಟ್ವೆಲ್ ಏಯ್ಟ್ ಸಿಕ್ಸ್ ಸೈಜ್ ಇದೆ, ಸಿಕ್ಸ್ಟೀನ್ ಏಯ್ಟ್ ಸಿಕ್ಸ್ ಇದೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದರಲ್ಲಿ ಮತ್ತೆ ಸಿಕ್ಸ್ ಇಂಚಸ್ಗೆ ಸೂಟಬಲ್ ಆಗೋ ಸೈಜ್ಗಿದೆ, ಥಿಕ್ನೆಸ್ ವಾಲ್ ಥಿಕ್ನೆಸ್ ಏಯ್ಟ್ ಇಂಚಸ್ಗೆ ಸೂಟಬಲ್ ಆಗೋ ಸೈಜ್ ಇದೆ, ಎರಡು ಥರ ಇದೆ.
ಹ್ಞೂ ಬೇರೆ ಕಡೆಯಿಂದ ಇಂಪೋರ್ಟ್ ಮಾಡಿಸ್ಕೊಳ್ಳಲ್ಲ, ನಿಮ್ಮದೇ own manufacture.
ಇಲ್ಲ, ಕಂಪ್ಲೀಟ್ ನಮ್ಮದೇ own manufacturing, in house manufacturing, complete in house manufacturing.
Okay. ಹ್ಞೂ
ಅದು ಬಿಟ್ಟರೆ ಮತ್ತೆ ಇಂಟರ್ಲಾಕ್ ಬ್ಲಾಕ್ಸ್ ಇದೆ. ಇಂಟರ್ಲಾಕ್ ಬ್ಲಾಕ್ಸಲ್ಲಿ ಮತ್ತೆ ಕಾಂಕ್ರೀಟ್ ಇದೆ, ಫ್ಲೈ ಆಶ್ ಇದೆ, ಮಡ್ದಿದೆ, ಮೂರು ಥರ ಇದೆ.
ಹ್ಞೂ ಹ್ಞೂ
ಅದ್ರಲ್ಲಿ ಮತ್ತೆ ಸೈಜ್ ಏಯ್ಟ್ ಇಂಚಸ್ ವಾಲ್ ಥಿಕ್ನೆಸ್ಗೆ ಆಗಂಥದ್ದಿದೆ, ಸಿಕ್ಸ್ ಇಂಚಸ್ ವಾಲ್ ಥಿಕ್ನೆಸ್ಗೆ ಆಗಂಥದ್ದಿದೆ, ಇಷ್ಟು ಕೆಟಗರಿ.
ಹ್ಞೂ ಇದು ಹ್ಞೂ ಹ್ಞೂ
ಅದು ಬಿಟ್ಟು ಮತ್ತೆ bricks ಅಂತ ಬರುತ್ತೆ. ಬ್ಲಾಕ್ಸ್ ಬೇರೆ, ಇಂಟರ್ಲಾಕ್ ಬ್ಲಾಕ್ಸ್ ಬೇರೆ, bricks ಬೇರೆ.
ಬೇರೆ, ಹೌದು, bricks ಬೇರೆ.
ಬ್ರಿಕ್ಸಲ್ಲಿ ಮತ್ತೆ ಫ್ಲೈ ಆಶ್ brick ಮತ್ತು mud brick. ಅದು ಒನ್ಸ್ ಅಗೇನ್ ನಮ್ಮದು ಬರ್ಂಟ್ brick ಅಲ್ಲ, ಕಂಪ್ರೆಸಿವ್ ಸ್ಟೆಬಿಲೈಸ್ಡ್ brick.
ಹ್ಞೂ ಮತ್ತೆ ಹ್ಞೂ ಹ್ಞೂ
ಸೊ ಏನಂದರೆ ಈ ಕೆಟಗರಿಯಲ್ಲಿ durability, sustainability, insulation.
ಹ್ಞೂ ಹ್ಞೂ Okay.
So insulation ಅಂದರೆ ಏನಂದರೆ ಈ ಕೆಟಗರಿಯಲ್ಲಿ ನಿಮಗೆ ಸಮ್ಮರಲ್ಲಿ ಹೊರಗಡೆ ಹಾಟ್ ಇರುತ್ತೆ, ಇದು ಒಳಗಡೆ ಕೂಲ್ ಮಾಡುತ್ತೆ.
ಹ್ಞೂ ಹ್ಞೂ ಕೂಲ್ ಮಾಡುತ್ತೆ, ಎಕೋ ಫ್ರೆಂಡ್ಲಿ ಅಂತ ಹೇಳ್ಬೋದಾ?
Yeah, completely eco friendly. ನಾವು ಬರ್ನ್ ಮಾಡ್ತಿಲ್ಲ, ಕಾರ್ಬನ್ ಎಮಿಷನ್ ಮಾಡ್ತಿಲ್ಲ, ಝೀರೋ ಕಾರ್ಬನ್ನಲ್ಲಿ ನಾವು
ಹಾಂ ಸರಿ, ತೋರ್ಸೋಣ ಅದನ್ನು ನಾವು. ಸೊ ಯಾವ್ಯಾವ ಥರ ಕ್ಯಾಟಗರಿ ಇದೆ ಕಂಪ್ಲೀಟ್ ಡೀಟೇಲ್ಸ್ನ ಕೊಡ್ತೀವಿ.
ನೋಡ್ಬೋದು ನೋಡ್ಬೋದು
ಮತ್ತು ಇನ್ನೊಂದು ವೆರಿ ಇಂಪಾರ್ಟೆಂಟು, ಯಾವಾಗ ಸ್ಟಾರ್ಟ್ ಮಾಡಿದ್ರೆ ನಿಮ್ಮ ಬ್ಯಾಕ್ಗ್ರೌಂಡ್ ಒಂದು ಸ್ವಲ್ಪ ನಮ್ಗೆ ಹೇಳ್ಬಿಡಿ.
ಸರ್. ನಾನು ಬಂದು ಸಿ ನಾನು B E civil graduate, civil engineer ನಾನು. ಸೊ ಇನಿಷಿಯಲ್ ಡೇಸಲ್ಲಿ ನಾನು ಪ್ರಾಕ್ಟೀಸಿಂಗ್ ಇಂಜಿನಿಯರಾಗಿ ವರ್ಕ್ ಮಾಡ್ತಿದ್ದೆ.
ಹ್ಞೂ
ಅದಾದಮೇಲೆ ನಾನು ಕಾಂಟ್ರಾಕ್ಟರಾಗಿ ವರ್ಕ್ ಮಾಡ್ತಿದ್ದೆ.
ಹೌದಾ? ಹಾಂ ಹಾಂ,
ಸೊ ಈಗಲೂ ನಾನು ಸಿವಿಲ್ ಕಾಂಟ್ರಾಕ್ಟ್ಸ್ ಎಲ್ಲ ಮಾಡ್ತೀವಿ.
ಮಾಡ್ತಾ ಇದ್ದಾರೆ ಇವಾಗಲೂ ಪ್ರಾಜೆಕ್ಟ್ ಮಾಡಿಕೊಡ್ತಾರೆ ಕಂಪ್ಲೀಟ್.
ಹಾಂ, ಪ್ರಾಜೆಕ್ಟ್ಸ್ ಎಲ್ಲ ಮಾಡ್ತಾಯಿದ್ದೀವಿ ಮಾಡ್ತಿದ್ದೀವಿ ಸೊ when ನಾವು ನಮ್ಮ ಮೆಟಿ ನಮ್ಮ ಪ್ರಾಜೆಕ್ಟ್ಸ್ಗೆ ಮೆಟೀರಿಯಲ್ ಸೋರ್ಸ್ ಮಾಡಬೇಕಾದ್ರೆ ಆಗಿದ್ದ ಪ್ರಾಬ್ಲಮ್ಸ್ ಎಲ್ಲ ನೋಡಿ ನಾವು ಏನು ಮಾಡ್ತೀವಿ, ನಾವೇ ನಮ್ಮದು ಇನ್ ಹೌಸ್ ಪ್ರೊಡಕ್ಷನ್ ಮಾಡ್ಕೊಳ್ಳೋಣ ಅಂತೇಳಿ ನಮ್ಮದು ಇನ್ ಹೌಸ್ ಕೆಟಗರಿ ಮಾಡ್ಕೊಂಡಿದ್ದೀವಿ.
ಓಕೆ, ವೆರಿ ಗುಡ್. ಹ್ಞೂ ಸರಿ, ನಿಮ್ಮದೇ ಒಂದು ಟೀಮ್ ಮಾಡ್ಕೊಂಡು ನೀವೇ ಇಲ್ಲೇ ರೆಡಿ ಮಾಡಿ ಕೊಡ್ತಾ ಇದ್ದೀರಾ.
ಹಾಂ ಹಾಂ ರೆಡಿ ಮಾಡಿ. ಹೌದೌದು ಹೌದೌದು
ಫಸ್ಟು ನಾನು ಹೇಳಿದೆ ಕುಣಿಗಲ್ ಹತ್ರ ಇದ್ದೀವಿ ಅಂತ. ಎಕ್ಸಾಕ್ಟ್ ನಮಗೊಂದು ಲೊಕೇಶನ್ ಹೇಳಿ ನಿಮ್ಮದು.
ಸರ್. ಇದು ಮಾವಿನಕಟ್ಟೆ ಗ್ರಾಮ, Neelathalli road, Kunigal taluk, Kunigal town bus ಸ್ಟ್ಯಾಂಡಿಂದ ಒಂದು ಕಾಲು ಕಿಲೋಮೀಟ್ರ್ ದೂರದಲ್ಲಿದೆ.
ಹ್ಞೂ ಹ್ಞೂ ಈಗ ನಮ್ಮ ವಿಡಿಯೋ ನೋಡ್ಕೊಂಡು ಬರ್ತಾರೆ,
ಡೈರೆಕ್ಟಾಗಿ ಇಲ್ಲಿ ಬರ್ಬೋದು, ಫ್ಯಾಕ್ಟ್ರಿಗೆ ಬಂದು ನೋಡಿ, WhatsApp ಮೆಸೇಜ್ ಮಾಡಿ.
ಅದನ್ನು ಬೇಕಾದ್ರೆ ಹ್ಞೂ
ನಿಮಗೆ ಪ್ರೈ ಪ್ರೈಸ್ ಲಿಸ್ಟ್ ಆಗಲಿ, ಸೈಜ್ ಆಗಲಿ, ಕೆಟಗರಿ ಆಗಲಿ, brick ಫೋಟೋ ಅಲ್ದಲೆ ಆ ನಮ್ಮ brick ಯೂಸ್ ಮಾಡ್ಕೊಂಡು ಕಟ್ಟಿರೋ ಫೋಟೋಸ್, ಕಂಪ್ಲೀಟ್ ಆಗಿರೋಂಥ ಫೋಟೋಸು, ನಮ್ಮ ಪ್ರಾಜೆಕ್ಟ್ ವೀಡಿಯೋಸು ಕಂಪ್ಲೀಟ್ ಸಿಗುತ್ತೆ ನಿಮಗೆ.
ಸೈಜ್ ಆಗಲಿ ಹಾಂ ಅದು ಓಕೆ, ವೆರಿ ಗುಡ್. ಹ್ಞೂ ಸೊ ಹೇಗೆ ಮ್ಯಾನುಫ್ಯಾಕ್ಚರ್ ಆಗುತ್ತೆ, ಯಾವ ಥರ ಇದೆ, ಏನು ಸ್ಟ್ರೆಂತ್ ಇದೆ ಅದನ್ನು ತೋರಿಸ್ಬಿಡೋಣ ಅಲ್ವಾ?
ಹ್ಞೂ sure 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 sure
ಕಂಪೇರ್ ಮಾಡೋಣ ಯಾವ ಥರ strength ಇದೆ ಅಂತ. ಯಾಕಂದರೆ ಇಲ್ಲಿ ಬರೋವಂಥದ್ದೆಲ್ಲ ಆಲ್ಮೋಸ್ಟ್ ಎಕೋ ಫ್ರೆಂಡ್ಲಿ, ಸೊ ಕನ್ಸ್ಟ್ರಕ್ಷನ್ಗೆ ಯೂಸ್ ಆಗುವಂಥದ್ದು. ಸೊ ಬನ್ನಿ, ಲೇಟ್ ಮಾಡೋ ಟೈಮ್ ವೇಸ್ಟ್ ಮಾಡೋದು ಬೇಡ, ಒಂದೊಂದಾಗೆ ತೋರಿಸ್ಕೊಂಬಂದ್ಬಿಡ್ತೀವಿ. ಸಾಕಷ್ಟು bricks, ಬ್ಲಾಕ್ಸು, ಮಡ್ ಬ್ಲಾಕ್ಸ್ ಎಲ್ಲ ಇಟ್ಟಾರೆ, ಇಂಟರ್ಲಾಕಿಂಗ್ ಬ್ಲಾಕ್ಸು. ಸೊ ಕಂಪ್ಲೀಟ್ ಡೀಟೇಲ್ಸ್ನ ಸರ್ ಇದ್ದಾರೆ, ತಿಳಿಸ್ಕೊಡ್ತಾರೆ. ಸರ್ ಹೋಗ್ಬಿಡೋಣ ಒಂದು ಕಡೆಯಿಂದ ನಾವು.
ಹಾಂ ಸರ್, ನೋಡಿ ಇದೆಲ್ಲ ನಮ್ಮ ಹತ್ರ ಅವೈಲಬಲ್ ಇರೋ ಪ್ರಾಡಕ್ಟ್ಸ್.
ಟೋಟಲ್ ಎಷ್ಟಿದೆ ವೆರೈಟೀಸ್ ಇಲ್ಲಿ?
ಸೊ ಇಲ್ಲೇ ನೋಡಿ, one two three four five six seven eight nine ten varieties ಇದೆ. ಇಷ್ಟು ಕ್ಯಾಟಗರಿ ಆಫ್ ಬ್ಲಾಕ್ಸ್ ನಮ್ಮ ಹತ್ರ ಸಿಗುತ್ತೆ. ಸೊ ಫಸ್ಟು ಬ್ರಿಕ್ಸಿಂದ ಬಂದ್ಬಿಡೋಣ.
ಡನ್.
BRICKS.
ಎಸ್ ಸರ್, ಹೋಗ್ಬಿಡೋಣ.
ಸೊ ನೋಡಿ, ಇದು ಸ್ಟ್ಯಾಂಡರ್ಡ್ brick. ಇದು ಇದು ಸ್ಟ್ಯಾಂಡರ್ಡ್ ಆಗಿ ನಮ್ಮ ಹತ್ರ ಸೈಜ್ ಬಂದು length by nine inches length ಇರುತ್ತೆ. ಆಸ್ ಪರ್ ಇಂಜಿನಿಯರಿಂಗ್ ಸ್ಟ್ಯಾಂಡರ್ಡ್, ಮಾರ್ಕೆಟಲ್ಲಿ ಏನು ಸ್ಟ್ಯಾಂಡರ್ಡ್ ನಡೀತಾ ಇದೆ ಸ್ಟ್ಯಾಂಡರ್ಡ್ ಸೈಜ್ ಇದು.
ಸರಿ,
ಇದು ಫೋರ್ ಇಂಚಸ್, ಇದು ಹೈಟ್ ತ್ರೀ ಇಂಚಸ್ ಬರುತ್ತೆ.
ಓಕೆ. ಏನು ಮಣ್ಣಿನ ಯೂಸ್ ಮಾಡ್ತಾರಾ, ಏನು ಕೆಮಿಕಲ್ ಹಾಕ್ತಾರಾ, ಯಾವ ಥರ ರೆಡಿ ಆಗುತ್ತೆ?
ಸೊ ಸರ್ ಇದರಲ್ಲಿ ನೋಡಿ ಕೆಮಿಕಲ್ ಏನಿಲ್ಲ.
ಹ್ಞೂ ಮತ್ತು
ನಮ್ಮ ಬ್ರಿಕ್ಸಲ್ಲಿ ನಮ್ಮದು ಮೂರು ಕೆಟಗರಿ ಬರುತ್ತೆ: binding material, filler material, coarse material ಅಂತ. ಸೊ ಈ ಬ್ರಿಕ್ಕಲ್ಲಿ ಫಿಲ್ಲರ್ ಮೆಟೀರಿಯಲ್ ಆಗಲಿ ಕೋರ್ಸ್ ಮೆಟೀರಿಯಲ್ ಆಗಲಿ ಸಾಯಿಲ್ ಮಡ್ಡೆ ಮಡ್ಡೆ ಇರುತ್ತೆ.
ಹ್ಞೂ ಮಡ್ಡೆ ಇರುತ್ತೆ ಕಂಪ್ಲೀಟು,
ಇದಕ್ಕೆ ಬೈಂಡಿಂಗ್ ಮೆಟೀರಿಯಲ್ ನಾವು ಸಿಮೆಂಟ್ ಯೂಸ್ ಮಾಡ್ತಾ ಇದೀವಿ. ಸಿಮೆಂಟ್, ಹೌದು ಹೌದು, ಸ್ಟ್ರೆಂತ್ ಬರೋದಕ್ಕೆ ಸಿಮೆಂಟ್ ಯೂಸ್ ಮಾಡ್ತಾ ಇದೀವಿ.
ಸ್ಟ್ರೆಂತ್ ಬರೋದಕ್ಕೆ ಒಂದು ಸ್ವಲ್ಪ. ಹ್ಞೂ ಹ್ಞೂ ಹ್ಞೂ
ಏನಿಲ್ಲ, ಜಸ್ಟ್ ಸಿಂಪಲ್. ಮುಂಚೆ ಏನು ಮಾಡೋರು, ಮಣ್ಣು ಮಣ್ಣಿಟ್ಟಿಗೆ ಎಲ್ಲ ಮಾಡೋರು, ಸೊ ಸುಡೋರು. ಇದು ನಾವು ಸೊ ಕಾರ್ಬನ್ ಎಮಿಷನ್ ಕಡಿಮೆ ಮಾಡಬೇಕಂತ ಹೇಳಿ ಬರ್ನಿಂಗ್ ಮೈನಸ್ ಮಾಡಿ ಕಂಪ್ರೆಸಿವ್ ಸ್ಟೆಬಿಲೈಸ್ಡ್ BRICKS.
ಹಾಂ
ಸೊ ನೀವು ಗೂಗಲ್ ಮಾಡಿದ್ರು what is compressive stabilised earth bricks ಅಂತ ಗೂಗಲ್ ಮಾಡಿದ್ರು ಕಂಪ್ಲೀಟ್ ಡೀಟೇಲ್ಸ್ ಬಂದ್ಬಿಡುತ್ತೆ.
ಸರ್, ಒಂದು ಹಂಗೆ ಸುಮ್ಮನೆ ಹಂಗೆ ಎತ್ತಾಕ್ಬೋದಾ ನೋಡೋಣ, ತೋರಿಸ್ಬಿಡೋಣ.
ಹಾಂ ಶೋರ್.
ಸ್ಟ್ರೆಂತ್ ಇದೆ. ಕೆಲವೊಂದೊಂದು ಬ್ರಿಕ್ಸ್ಗಳು ಸೌಂಡೆಲ್ಲ ಗೊತ್ತಾಗ್ತಾ ಇದೆ ನನಗೆ ಆ್ಯಕ್ಚುಲಿ.
ನೀವು ಸೌಂಡಲ್ಲಿ ಸಹ ಯೋಚನೆ ಮಾಡಿ. ಹೌದು, ನೀವು ಸೌಂಡ್ ಯೋಚನೆ ಮಾಡಿ
ಹ್ಞೂ ನೋಡ್ಬೋದು. ಕೆಲವೊಂದೊಂದು ಹಿಂಗೆ ಬಿಸಾಕಿದ್ರೆ ಹೊಡೆದೋಗ್ಬಿಡುತ್ತೆ ಸರ್ ಆ್ಯಕ್ಚುಲಿ.
ಸರ್. ಸಿ ಮ್ಯಾಕ್ಸಿಮಮ್ ಏನಾಗಿದೆ ನೋಡಿ, ಕಾರ್ನರ್ಸ್ ಹೋಗಿದೆ, ಇಂಪ್ಯಾಕ್ಟ್ ಎಲ್ಲಿ ಇಂಪ್ಯಾಕ್ಟ್ ಆಗಿರುತ್ತೆ ಅಲ್ಲಿ ಕಾರ್ನರ್ಸ್ ಹೋಗಿರುತ್ತೆ, ಪೀಸ್ ಪೀಸ್ ಆಗಿಲ್ಲ.
ಕಾರ್ನರ್ಸಸ್ ಹೌದು, ಕರೆಕ್ಟು. ಪೀಸ್ ಪೀಸ್ ಆಗಿಲ್ಲ, ಕರೆಕ್ಟ್.
ಇದೇ ನಾನು ನಿಮಗೆ ವಿತೌಟ್ ಸಿಮೆಂಟ್ ಮಾಡಿರೋದು ನಾನು ತೋರಿಸ್ತೀನಿ ಏನಾಗುತ್ತೆ ಅಂತ.
ಹ್ಞೂ ಸರಿ,
ಇದು ನೋಡಿ, ನೋಡೋಕೆ ಸೇಮ್ ಇದೆ,
ಹ್ಞೂ ಸೇಮ್ ಇದೆ. ನಾನು ತೋರಿಸ್ಬಿಡೋಣ ಒಂದ್ಸಲಿ ವಿಡಿಯೋದಲ್ಲಿ, ಆಮೇಲೆ ಸೇಮ್ ನೋಡಿ, ಸೇಮ್ ಇದೆ.
ತೋರಿಸಿ ನೋಡಿ, ನೋಡೋಕೆ ಸೇಮ್ ಇದೆ, ಸೈಜು ಎಲ್ಲ ಸೇಮ್ ಇದೆ.
ಓಕೆ. ಹ್ಞೂ
ಇದು ಸ್ಟೆಬಿಲೈಸ್ಡ್ ಅಂದರೆ ಸಿಮೆಂಟ್ ಪ್ರಪೋರ್ಷನ್ ಮಿಕ್ಸ್ ಮಾಡಿ ಮಾಡಿರೋ brick ಇದು.
ಹ್ಞೂ ಮಾಡಿ ಮಾಡಿರೋವಂಥದ್ದು. ಸರಿ
ಇದು ನಾಟ್ ಅನ್ಸ್ಟೆಬಿಲೈಸ್ಡ್ ಅಂದರೆ ಜಸ್ಟ್ ಸಾಯಿಲ್ ಇದೆ ಅಷ್ಟೇ.
ಸರಿ. ಹ್ಞೂ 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 ಓಕೆ, ಇದು ಎತ್ತಾಕ್ಬಿಡೋಣ ಒಂದ್ಸಲ.
ಸೊ ನಿಮಗೆ ತೋರ್ಸೋಕ್ಕೋಸ್ಕರ ನಾನು ಮಾಡಿರೋದು ಇದು. ಸೊ ಇದು ನೋಡಿ, ಎತ್ತಾಕಿದ್ರೆ
ಪುಡಿ ಪುಡಿ ಆಗೋಯ್ತು ಹಂಗೆ.
ಅಷ್ಟೇ,
ನೋಡಿ, ಇದನ್ನ ಎತ್ತಾಕ್ತೀನಿ.
ಈ ಥರ ಆಗುತ್ತೆ.
ಹಂಗಂದ್ರೆ ಇದು ಕಂಪ್ಲೀಟ್ ವೇಸ್ಟ್ ಇದು.
ಅದು ವಿತ್ ಸಿಮೆಂಟ್. ನೀವು ಇನ್ನೂ ಅದ್ರ ಮೇಲೆ ಇನ್ನೂ ಮೇಲೆ ಇನ್ನೂ ಟ್ವೆಂಟಿ ಫೀಟ್ ತರ್ಟಿ ಫೀಟಿಂದ ಹಾಕಿ ಅದೇನಾಗಲ್ಲ ಸರ್.
ಹ್ಞೂ ಹಾಕಿದ್ರು ಏನೂ ಆಗಲ್ಲ. ಕ್ಯೂರಿಂಗ್ ಎಲ್ಲ ಯಾವ ಥರ ಮಾಡ್ತೀರಾ ಇದನ್ನೆಲ್ಲ? ಯಾವ ಥರ ಇದೆಲ್ಲ water ಕ್ಯೂರಿಂಗಾ?
ನಾವು water curing sir, water curing. So after production twenty four hours ಆದಮೇಲೆ ನಾವು ಕ್ಯೂರಿಂಗ್
ಹ್ಞೂ ಹ್ಞೂ ಎಷ್ಟು ದಿನ ತೊಗೊಂತೀರಾ ವಾಡ ಅದು ಕ್ಯೂರಿಂಗ್ ಆಗೋಕ್ಕೆ? ಎಷ್ಟು ದಿನ ತೊಗೋಬೇಕು?
so minimum of seven to ten days.
Ten days. ಈಗ ಈಗ ಎಕ್ಸಾಂಪಲು, ಇವಾಗ ನಿಮ್ಗೊಂದು ಬಲ್ಕ್ ಆರ್ಡ್ರ್ ಬಂತು, ಒಂದು ತ್ರೀ ಹಂಡ್ರೆಡ್ ಪೀಸಸ್ ನಮಗೆ ಬ್ಲಾಕ್ಗಳು ಬೇಕು, ಎಷ್ಟು ದಿನದಲ್ಲಿ ಕೊಡ್ತೀರಾ ನೀವು ಅದನ್ನು?
ಹ್ಞೂ ಸರ್, ಯೂಶಲಿ ರನ್ನಿಂಗ್ ಪ್ರೊಡಕ್ಷನಲ್ಲಿ ಇದ್ದಾಗ ನಿಮಗೆ ಫಿಫ್ಟೀನ್ ಟ್ವೆಂಟಿ ಡೇಸ್. ಆರ್ಡರ್ಸ್ ಜಾಸ್ತಿ ಇದ್ದಾಗ ಸ್ವಲ್ಪ ಟೈಮ್ ನಾವು ಆ್ಯಸ್ ಪರ್ ಪ್ರೊಡಕ್ಷನ್ ಏನಿರುತ್ತೆ ನೋಡಿ ಏನಾಗುತ್ತೆ. ಆರ್ಡರ್ಸ್ ಜಾಸ್ತಿ ಇದೆ ಅಂತ ನಾನು ಪ್ರೊಡಕ್ಷನ್ ಜಾಸ್ತಿ ಮಾಡೋಕ್ಕಾಗಲ್ಲ. Working hours eight hours, maximum ten hours ಮಾಡ್ಕೋಬೋದು. ಸೊ ಆಮೇಲೆ ಕ್ವಾಲಿಟಿ ಮೇಲೂ ನಾವು ಸ್ವಲ್ಪ ನಿಗಾ ಇಡಬೇಕಾಗುತ್ತೆ ಅಲ್ಲ, ಹಾಗಾಗಿ ಡಿಪೆಂಡಿಂಗ್ ಅಪಾನ್ ಆರ್ಡರ್ ಒಳ್ಳೆ.
ಟೈಮ್ ಕೊಟ್ಟಷ್ಟೇ ನಾವು ಒಳ್ಳೇದೇ ಅಂತ ಅನ್ಕೊತೀನಿ ಅಲ್ಲ.
ಹಾಂ ಹಾಂ ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ
ಅಂದರೆ ನಿಮ್ಮ ಮನೆ ಇವಾಗ ಏನೋ ಒಂದು ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದೀವಿ, ನಾವು ಒಂದು ತ್ರೀ ಮಂತಿಂದ ಸ್ಟಾರ್ಟ್ ಮಾಡಬೇಕು ಅಂತ ಹೇಳಿದಾಗ ಮುಂಚೆನೇ ಕೊಡಿ ಆರ್ಡ್ರು ಅಂತ ಬೆಟರು.
ಮುಂಚೆನೇ ಪ್ಲ್ಯಾನ್ ಮಾಡಿ ನೀವು ಫುಟಿಂಗ್ ನೀವು ನೀವು ಪಾಯ ಪೂಜೆ ಮಾಡಿ ಪಾಯ ಕೆಲಸ ಶುರು ಮಾಡೋ ಟೈಮ್ಗೆ, ಸೊ ಪಾಯ ವರ್ಕ್ ಆದ್ಮೇಲೆ ನಿಮ್ಮದು ಇರೋದೇ ಬ್ಲಾಕ್ ವರ್ಕ್.
ಅರ್ಜೆಂಟಲ್ಲಿ ಮಾಡೋವಂಥದ್ದು ಬೇಡ ಅಂತ ಕೊಟ್ಟರೆ ಸಾಕು,
ಸೊ ನೀವು ಅಷ್ಟೊತ್ತಿಗೆ ಯೋಚನೆ ಮಾಡ್ತಿರ್ತೀರ ಯಾವ brick ತಗೋಬೇಕು, ಎಲ್ಲಿ ತಗೋಬೇಕು ಅಂತ ಯೋಚನೆ. ಆ ಟೈಮಲ್ಲೇ ಒಂದ್ಸಲಿ ಬಂದು ನೋಡಿ ಆರ್ಡರ್ ಕೊಟ್ಟರೆ ಸೊ ಆ ಟೈಮ್ಗೆ ನಿಮಗೆ ಪ್ಲಸ್ ಆರ್ ಮೈನಸ್ ಒಂದು ಫೈವ್ ಡೇಸಲ್ಲಿ ಸಿಕ್ಬಿಡುತ್ತೆ.
ಸಿಕ್ಬಿಡುತ್ತೆ. ಓಕೆ, ನೆಕ್ಸ್ಟ್ ಹೋಗ್ಬಿಡೋಣ ಸರ್. ಹಾಗೆ ನೆಕ್ಸ್ಟ್ ಯಾವ್ದು ತೋರಿಸ್ತೀರಾ?
ಅದೇ brick ಕ್ಯಾಟಗರಿಯಲ್ಲೇ ನಮ್ಮ ಹತ್ರ ಫ್ಲೈ ಆಶ್ brick ಇದೆ. So same size nine four three.
Same design, same three same.
ಹಾಂ, ಡಿಸೈನ್ ಅಂದರೆ ಇದು ಏನಕ್ಕೆ ಕೊಟ್ಟಿದ್ದೀವಿ ಅಂದರೆ ಆಫ್ಟರ್ ಕನ್ಸ್ಟ್ರಕ್ಷನ್ ಕನ್ಸ್ಟ್ರಕ್ಷನ್ ಆದಮೇಲೆ ವಾಲಲ್ಲಿ ಇದು ಗ್ರೂವ್ಸ್ ಇರುತ್ತೆ.
ಹ್ಞೂ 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 ಗ್ರೂಸ್
ಸೊ ನೀವು ಪ್ಲಾಸ್ಟಿಕ್ ಮೋಟರ್ ಅಪ್ಲೈ ಮಾಡಿದಾಗ ಹಿಡ್ಕೊಳ್ಳುತ್ತೆ. ಸೊ ನಿಮಗೆ ಏನಾಗುತ್ತೆ, ಆಡು ಭಾಷೆ ಹೇಳಿದ್ರೆ ಗ್ರಿಪ್ ಚೆನ್ನಾಗಿರುತ್ತೆ ಪ್ಲಾಸ್ಟಿಕ್ ಸರ್ಫೇಸ್ಗೆ.
ಗ್ರಿಪ್ ಚೆನ್ನಾಗಿರುತ್ತೆ,
ಸೊ ಪ್ಲೈನ್ ಮಾಡಿದ್ರೆ ನಿಮಗೆ ಪ್ಲೈನ್ ಈ ಥರ ಕಾಣುತ್ತೆ, ಚೆನ್ನಾಗಿ ಕಾಣುತ್ತೆ, ನೋಡೋಕೆ ಚೆನ್ನಾಗಿ ಕಾಣ್ಬೋದು.
ಚೆನ್ನಾಗಿ ಕಾಣುತ್ತೆ. ಹ್ಞೂ
But what this will do after plastering ಅಂದರೆ ನಿಮಗೆ ಪ್ಲಾಸ್ಟಿಂಗ್ ಸ್ಟ್ರೆಂತ್ ಚೆನ್ನಾಗಿ ಬರುತ್ತೆ.
ಹ್ಞೂ ಸ್ಟ್ರೆಂತ್ ಕೂತ್ಕೊಳ್ಳುತ್ತೆ ಕರೆಕ್ಟಾಗಿ.
ಏನಾಗುತ್ತೆ, fly ash, crusher sand, M sand, cement use ಮಾಡಿ ಮಾಡಿದ್ದೀವಿ.
ಸಿಮೆಂಟ್.
ಸೊ ಸಂಪ್ಗೆ ಈವನ್ ಮನೆಗಳಿಗೂ ಯೂಸ್ ಮಾಡಿ ಅಂತ ಹೇಳ್ತೀನಿ.
ಹ್ಞೂ Done sir.
ಚೆನ್ನಾಗಿದೆ, ಸೇಮ್ ಸೇಮ್ ಟು ಸೇಮ್ ಬರುತ್ತೆ. ಇದು ನೋಡಿ
ಓಹೋ, ಚೆನ್ನಾಗಿ ಸ್ಟ್ರೆಂತ್ ಹೆವಿ ಕಾರ್ನರ್ ಅಷ್ಟೇ ಎಲ್ಲಿ ನಿಮಗೆ
ಸ್ಟ್ರೆಂತ್ ನೋಡಿ, ಕಾರ್ನರ್ಸ್ ಹೋಗುತ್ತೆ ಅಷ್ಟೇ, ಕಾರ್ನರ್ ಅಷ್ಟೇ, ಇಟ್ಟಿಗೆ ತೂರ್ ಚೂರು ಚೂರಾಗಲ್ಲ ನಿಮಗೆ, ಈ ಥರ ಬರುತ್ತೆ.
ಕರೆಕ್ಟ್. ಸೂಪರ್ ಸರ್, ಸಕಲಾಗಿದೆ ನೋಡಿ.
ಬಟ್ ಏನಂದರೆ ನೋಡಿ, ಇದು ಪ್ರೊಡಕ್ಷನ್ ಆಗಿ ಕ್ಯೂರಿಂಗ್ ಆಗಿ ಸೆಟ್ ಆಗಿದೆ ಕ್ಲೀನಾಗಿ.
ಹ್ಞೂ ಸೆಟ್ ಆಗಿದೆ. ಹ್ಞೂ ಹ್ಞೂ
So to be very frank, ನಿಮಗೂ ಎಲ್ಲರಿಗೂ ಗೊತ್ತಿರುತ್ತೆ, ನಾನು ಇಂಜಿನಿಯರ್, ನಾವು ಎಲ್ಲರಿಗೂ ಹೇಳ್ತೀವಿ, ಸಿಮೆಂಟ್ ಒಂದ್ಸಲಿ ವಾಟರ್ ಜೊತೆ ಮಿಕ್ಸ್ ಆದಮೇಲೆ ಅದು ಸ್ಟ್ರೆಂತ್ ಬರೋದಕ್ಕೆ ಮಿನಿಮಮ್ ಸೆವೆನ್ ಡೇಸ್ಗೊಂದು ಸ್ಟ್ರೆಂತ್ ಅಟೈನ್ ಆಗುತ್ತೆ, ಫಿಫ್ಟೀನ್ ಡೇಸ್ಗೊಂದು ಅಟೈನ್ ಆಗುತ್ತೆ, ಟ್ವೆಂಟಿ ಏಯ್ಟ್ ಡೇಸ್ಗೆ ಕಂಪ್ಲೀಟ್ ಸ್ಟ್ರೆಂತ್ ಅಟೈನ್ ಆಗುತ್ತೆ.
ಹ್ಞೂ
ಸೊ ಅವೆಲ್ಲ ಆ ಥರ ಆಗಿ ಹಾರ್ಡ್ ಆಗಿರೋದು.
ಆ ಥರ. ಹ್ಞೂ
ಸೊ ನೀವು ಸಂಪ್ಗೆ ಮನೆಗೆ ಯೂಸ್ ಮಾಡಿ, ತುಂಬ ಚೆನ್ನಾಗಿದೆ ಪ್ರಾಡಕ್ಟ್ ಇದು.
ಹ್ಞೂ ಹ್ಞೂ ಯಾರಿಗಾದ್ರು ಆರ್ಡರ್ಸ್ ಬೇಕು ಅಂತ ಹೇಳಿದ್ರೆ ಸ್ಕ್ರೀನ್ ಮೇಲೆ ಇವ್ರದ್ದು ಡೈರೆಕ್ಟ್ ನಂಬರ್ ಕೊಟ್ಟಿದ್ದೀನಿ, ಕಾಲ್ ಮಾಡಿ. ಇನ್ನೇನಾದರೂ ಡೀಟೇಲ್ಸ್ ಬೇಕು ಅಂದರೂ ಬೇಕಾದ್ರೆ ಸರ್ ಕಳಿಸ್ಕೊಡ್ತಾರೆ. ಪಿ ಡಿ ಎಫ್ ಏನಾದ್ರು ಬೇಕು ಅಂದ್ರೂ.
ಹಂಡ್ರೆಡ್ ಪರ್ಸೆಂಟ್ ನೀವು ಕಾಲ್ ಮಾಡಿ, ನೀವು WhatsApp ಮೆಸೇಜ್ ಮಾಡಿ, ನಾವು ರೆಸ್ಪಾನ್ಸ್ ಮಾಡ್ತೀನಿ.
ಹ್ಞೂ ಎಲ್ಲಿಂದ ಕರ್ನಾಟಕದಿಂದ ಎಲ್ಲಿಂದ ಕಾಲ್ ಬಂದರು ಏನೋ ಸಪ್ಲೈ ಸಪ್ಲೈ ಬೇಕು, ಡೆಲಿವರಿ ಬೇಕಂದ್ರೆ ಮಾಡಿಸ್ಕೊಡ್ತೀರಾ ಸರ್?
ಹಾಂ, ಅರೇಂಜ್ ಮಾಡ್ತೀವಿ, ಟ್ರಾನ್ಸ್ಪೋರ್ಟೇಷನ್ ಅರೇಂಜ್ ಮಾಡ್ತೀವಿ.
ಟ್ರಾನ್ಸ್ಪೋರ್ಟೇಷನ್ ಎಲ್ಲ ಚಾರ್ಜ್ ಟ್ರಾನ್ಸ್ಪೋರ್ಟೇಷನ್ ಎಲ್ಲ ಚಾರ್ಜಬಲ್ ಇರುತ್ತೆ.
ಚಾರ್ಜಬಲ್ ಇರುತ್ತೆ, ಚಾರ್ಜಬಲ್ ಇರುತ್ತೆ, but I will arrange the vehicle vehicle arrange ಮಾಡಿ ನಮ್ಮ ಕಡೆಯಿಂದ.
ಹ್ಞೂ
ಈಗ ತುಂಬ ನಮ್ಮದೇ ವೆಹಿಕಲ್ ಇದೆ, ಟ್ರಾನ್ಸ್ಪೋರ್ಟ್ ವೆಹಿಕಲ್ಸ್ ಇದೆ, ಎಲ್ಲ ಥರ ಇದೆ.
ನಿಮ್ಮದೇ ವೆಹಿಕಲ್ ಸ್ವಂತ ಇದೆಯಾ? ಹ್ಞೂ
ಈಗ ಏನಾಗುತ್ತೆ, ತುಂಬ ಜನಕ್ಕೆ ಟ್ರಾನ್ಸ್ಪೋರ್ಟ್ ವೆಹಿಕಲ್ಸ್ ಕಾಂಟ್ಯಾಕ್ಟ್ಸ್ ಇರಲ್ಲ, ಹೆಂಗೆ ಅಂತ ಯೋಚನೆ ಮಾಡ್ತೀವಿ.
ಹೌದು. ಹ್ಞೂ
ಇರೋರು ಅವರೇ ಅರೇಂಜ್ ಮಾಡಿದ್ರು ನಾವು ಸಪ್ಲೈ ಮಾಡಿಕೊಡ್ತೀವಿ, ಇಲ್ಲ ನೀವೇ ಎಲ್ಲ ಮಾಡ್ಕೊಂಡು ನಮ್ಮ ಕಡೆಯಿಂದನೇ ವೆಹಿಕಲ್ ಅರೇಂಜ್ ಮಾಡಿ ಕಳಿಸ್ಕೊಡ್ತೀವಿ.
ಸಪ್ಲೈ ಮಾಡೋಣ. ಹ್ಞೂ ಹ್ಞೂ ನೆಕ್ಸ್ಟ್ ಹೋಗ್ಬಿಡೋಣ ಸರ್. ಹಾಗೇನೆ ನೆಕ್ಸ್ಟ್ ಯಾವುದಿದೆ?
ನೆಕ್ಸ್ಟ್ ಆದಮೇಲೆ ಬ್ಲಾಕ್ಸ್ಗೆ ಹೋಗೋಣ ಸರ್. This is ಇದು ಮಡ್ ಬ್ಲಾಕ್. ಇದರಲ್ಲಿ ನಮ್ಮ ಹತ್ರ ಎರಡು ಕೆಟಗರಿ ಇದೆ, ಇದೊಂದು ಕೆಟಗರಿ ಇದೆ, ಇದೊಂದು ಕೆಟಗರಿ ಇದೆ.
ಇದು ವೆರಿ ಪ್ರಿಸೈಸ್. ಇದನ್ನು ಮಲಗಿಸಿಟ್ಕೊಳ್ಳೋಣ. ಇದು ಬಂದು ಪ್ಲೇನ್ ಮಡ್ ಬ್ಲಾಕ್ಸ್.
ಹೇಳಿ ಸರ್ ಅದ್ರ ಬಗ್ಗೆ.
ಇದು ಟೂ ಇನ್ ಒನ್ ಬ್ಲಾಕ್ ಅಂತ ನಾನು ಹೇಳ್ತೀನಿ.
ಸರಿ,
So two in one block ಅಂದರೆ ನೀವು ಸಿಕ್ಸ್ ಇಂಚಸ್ ಥಿಕ್ನೆಸ್ ವಾಲ್ಗೂ ಯೂಸ್ ಮಾಡ್ಬೋದು. ಮಲಗಿಸಿ ಇದನ್ನ ಇದೇ ಬ್ಲಾಕ್ನ ನೀವು ಏಯ್ಟ್ ಇಂಚಸ್ ಥಿಕ್ನೆಸ್ಗೂ ಮಾಡ್ಕೋಬೋದು.
ಏಯ್ಟ್ ಇಂಚಸ್ ಆಗುತ್ತೆ, ಬರ್ಬೋದು.
ಒಂದೇ ಬ್ಲಾಕ್ ಪರ್ಚೇಸ್ ಮಾಡಿದಾಗ ಸೈಟಲ್ಲಿ ನೀವು ಎರಡು ಆಪ್ಷನ್. ಸೊ if ನಿಮ್ಮ ಇಂಜಿನಿಯರ್ ಈಗ ಕೆಲವೊಂದು ಮನೆಗಳದ್ದು ಪ್ಲಾನ್ ಆಗೋಗ್ಬಿಟ್ಟಿರುತ್ತೆ, ಅವರು ಈಗ ಸಿಕ್ಸ್ ಇಂಚಸ್ ಕಾಲಮ್ ಎರೆಕ್ಷನ್ ಮಾಡಿಬಿಟ್ಟಿರ್ತಾರೆ, ಅವಾಗ ಸಿಕ್ಸ್ ಇಂಚಸ್ ಕಟ್ಕೋಬೋದು. ಇಲ್ಲ ಏಯ್ಟ್ ಇಂಚಸ್ ಆಪ್ಷನ್ ಮಾಡ್ಕೊಂಡಿದ್ರೆ ಏಯ್ಟ್ ಇಂಚಸ್ ಕಟ್ಕೋಬೋದು. ಇದು ಸ್ಟ್ಯಾಂಡರ್ಡ್ ಸೈಜ್ ನಮ್ಮ ಹತ್ರ ಸಿಗೋದು ಟ್ವೆಲ್ ಇಂಚಸ್ ಬೈ ಲೆಂತ್. ಇದು six inches height ಇರುತ್ತೆ, eight inches width ಇರುತ್ತೆ.
Twelve inches, six inch, okay, ಬಿಡ್ತಾ ಇರುತ್ತೆ.
ಇಲ್ಲ ವಿಡ್ತ್ ಸಿಕ್ಸ್ ಇಂಚಸ್ ಅಂತ ಕನ್ಸಿಡರ್ ಮಾಡ್ಕೊಂಡ್ರೆ ಹೈಟ್ ಏಯ್ಟ್ ಇಂಚಸ್ ಬರುತ್ತೆ.
ಹ್ಞೂ ಹೆಂಗಂದ್ರೆ option two in one option ಇದೆ, ಹೆಂಗಾದ್ರೂ ಮಾಡ್ಕೋಬೋದು.
ಹೌದು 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 ಹೌದು. ಸೊ ಎರಡೂ ಯೂಸ್ ಮಾಡ್ಬೋದು.
ಇದು ನಿಮ್ಮದಲ್ಲೇ ರೆಡಿ ಆಗುತ್ತೆ, ಇಲ್ಲೇ ರೆಡಿ ಆಗುತ್ತೆ.
ಹಾಂ, ಇಲ್ಲೇ ಪ್ರೊಡಕ್ಷನ್ ಆಗುತ್ತೆ ಸರ್. ನಮ್ಮ ನನ್ನ ಇಲ್ಲಿ ನಮ್ಮ in house plant production depends upon like ನಮ್ಮ
ಒಂದು ದಿನಕ್ಕೆ ಎಷ್ಟು ಪ್ರೊಡಕ್ಷನ್ ಮಾಡ್ತೀರಾ ನಿಮ್ಮದು? ಹೆಂಗೆ ಆರ್ಡ್ರ್ ಬಂದಂಗೆ ಅದನ್ನು ಪ್ರೊಡಕ್ಷನ್ ಆ ಥರ ಮಾಡ್ಕೊಂಡು ಹೋಗ್ತೀರಾ?
ಹೌದೌದು, ಬೇಸ್ಡ್ ಆನ್ ಆರ್ಡ್ರೇ ಪ್ರೊಡಕ್ಷನ್ ಮಾಡೋದು. ಇದು ನಾವು ಪ್ರೊಡಕ್ಷನ್ ಮಾಡಿದೆ per day eight fifty nine hundred pieces ಮಾಡ್ತೀವಿ.
ಪರ್ ಡೇ ಪ್ರೊಡಕ್ಷನ್ ಆಗುತ್ತೆ ಇಲ್ಲೇ.
ಮಾಡ್ಬೋದು ಮಾಡ್ಬೋದು ಮಾಡ್ಬೋದು.
ಹ್ಞೂ ನೆಕ್ಸ್ಟ್ ಹೋಗೋಣ.
ಸೊ ಆ ಥರ ಇದು ಅದೇ ಮಡ್ ಬ್ಲಾಕಲ್ಲಿ ಇದು ಇನ್ನೊಂದು ಕೆಟಗರಿ. ಲೆಂತಲ್ಲಿ ಟ್ವೆಲ್ ಇಂಚಸ್, ಇದು ಲೆಂತಲ್ಲಿ ಸಿಕ್ಸ್ಟೀನ್ ಇಂಚಸ್, ಇದು ಏಯ್ಟ್ ಇಂಚಸ್ ಬರುತ್ತೆ, ಇದು ಸಿಕ್ಸ್ ಇಂಚಸ್ ಬರುತ್ತೆ.
ಹಿಂಗೆ ಬಂದ್ಬಿಟ್ಟು ಮಾಮೂಲಿ ಏಯ್ಟ್ ಇದೆ, ಏಯ್ಟ್ ಇರುತ್ತೆ, ಹಿಂಗೆ ಬಂದು ಸಿಕ್ಸ್ ಇಂಚ್ ಇದ್ದೇ ಇರುತ್ತೆ.
ಈ ಸೈಜ್ ಏನಿದೆ, ಈ ಸೈಜ್ ಈಗ directly equal to concrete blocks. ಈ ಎಲ್ಲ ಕಡೆ concrete blocks, hollow blocks, hollow blocks ಅಂತ ಯೂಸ್ ಮಾಡ್ತಾರೆ ಅಲ್ಲ, ಆ ಬ್ಲಾಕ್ಗೆ ಈಕ್ವಲೆಂಟ್ ಸೈಜ್, ಈಕ್ವಲೆಂಟ್ ತೂಕ, ಅರ್ಧ ಕೆ ಜಿ ಹಿಂದೆ ಮುಂದೆ ಅಷ್ಟೇ.
ಹೌದು, concrete blocks. ಹೌದು ಹೌದು ಹೌದು. ವೆಯ್ಟಲ್ಲಿ
ಸೊ ನೀವು ಈಗ ಕೊಟೇಶನ್ ಈಗ ನಿಮ್ಗೆ ಎಷ್ಟು ಪೀಸ್ ಬೇಕು ಅಂತ ಲೆಕ್ಕ ಹಾಕೊಳ್ಬೇಕಾದ್ರೆ ಆ ಬ್ಲಾಕ್ಸ್ ಎಷ್ಟು ಬೇಕಾಗುತ್ತೆ, ಇದು ಅಷ್ಟೇ ಬೇಕಾಗುತ್ತೆ. ಇದು C S C B category block, ಇದು C S C B category block. ಇದು ವರ್ಟಿಕಲ್ ಆಪರೇಟೆಡ್ ಇರುತ್ತೆ, ಇದು ಹಾರಿಜಾಂಟಲ್ ಆಪರೇಟೆಡ್ ಇರುತ್ತೆ. ಇನ್ನ ಹೇಳ್ಬೇಕಂದ್ರೆ, ಇನ್ನ ಟು ಬಿ ವೆರಿ ಪ್ರಿಸೈಸ್ ಹೇಳ್ಬೇಕಂದ್ರೆ, ಸೊ ಈ ಬ್ಲಾಕ್ ನೀವು ಸಾವಿರ ಸ್ಕ್ವೇರ್ ಫೀಟ್ ಸಾವಿರ ಬ್ಲಾಕ್ಸ್ ತಗೊಂಡ್ರೆ ಈ ಬ್ಲಾಕ್ ಸಾವಿರದ ಮುನ್ನೂರ ಇಪ್ಪತ್ತು ತಗೋಬೇಕು. ಸೊ
ಬೆಟರ್ ಟು ಇದಕ್ಕೆ ಹೋಗ್ಬೋದು ಹಾಗಾದ್ರೆ.
ಹಾ, ಇದರಲ್ಲಿ ಮತ್ತೆ ಗ್ರೂ ಎರಡು ಕಡೆ ಗ್ರೂಸ್ ಬರುತ್ತೆ. ಪ್ಲಾಸ್ಟಿಂಗ್ ಮಾಡಿದಾಗ ಹೋಲ್ಡ್ ಮಾಡುತ್ತೆ, ಸಪೋರ್ಟ್ ಚೆನ್ನಾಗಿರುತ್ತೆ.
ಸರ್ ಪ್ರೈಸಸ್ ನಾವು ಹೇಳಿಲ್ಲ ಆ್ಯಕ್ಚುಲಿ, ಪ್ರೈಸಸ್ ಹೇಳ್ಕೊಂಡು ಹೋಗ್ಬಿಡೋಣ.
ಪ್ರೈಸ್ ಅಂತ ಬಂದಾಗ ಈ bricks ನಮ್ದು ex factory price nine rupees ಇದೆ, nine rupees brick ಇದೆ.
Nine rupees ಡನ್. ಇನ್ನೊಂದು ನೋಡಿದ್ವಿ,
ಸೊ ಫ್ಲೈ ಆಶ್ brick ಅಂತ ಬಂದರೆ ಫ್ಲೈ ಆಶ್ brick ನಮ್ಮದು ex factory price nine rupees ಇದೆ.
ಇದು ನೈನ್ ರುಪೀಸೇ.
ಇದು ನೈನ್ ರುಪೀಸ್ ಇದೆ, ಇದು ನೈನ್ ರುಪೀಸ್ ಇದೆ.
ಓಕೆ, ನಾವು ಇದು ನೋಡ್ತಾ ಇದ್ದೀವಿ, ಇದ್ರ ಬಗ್ಗೆ ಹೇಳಿ. ಎಷ್ಟು ರೂಪಾಯಿ?
ಸೊ ಮಡ್ ಬ್ಲಾಕ್ ಇದು ಎಕ್ಸ್ ಫ್ಯಾಕ್ಟ್ರಿ ಪ್ರೈಸ್ ಬಂದು thirty nine rupees, thirty nine.
Thirty nine ರುಪೀಸ್ನಾ? ಇನ್ನು ಬಂದರೆ ಏನಾದರೂ ಇನ್ನೂ ಬಲ್ಕಾಗಿ ಏನೋ ಆರ್ಡ್ರುಗಳು ಕೊಟ್ಟರೆ
Sir quantity ಜಾಸ್ತಿ ಇದ್ದಾಗ ನಮ್ಮ ಹತ್ರ ಆರ್ಡ್ರ್ ಮಾಡೋ ಟೈಮಲ್ಲಿ ನಾನು ಇನ್ನೂ ಬೆನಿಫಿಟ್ಸ್ ಮಾಡಿಕೊಡ್ತೀನಿ, ಮಾಡಿಕೊಡ್ತೀನಿ.
ಹ್ಞೂ ಬೆಟರ್ ಪ್ರೈಸ್ ಮಾಡಿಕೊಡ್ತೀರಾ?
ಹೌದು ಹೌದು ಹೌದು
ಡನ್ ಸರ್. ಪಕ್ಕದ ನೋಡ್ತಾ ಅದು ಎಷ್ಟಾಗುತ್ತಾ?
ಸರ್. ಇದು ಫಾರ್ಟಿ ಫೋರ್ ರುಪೀಸ್ ಇದೆ, forty four rupees ಇದೆ.
ಇದು forty four ರುಪೀಸಾ ಇದು?
ಸೊ ಇನ್ನೊಂದು ಹೇಳ್ತೀನಿ, ಇದು ನೀವು ಫಾರ್ಟಿ ಫೋರ್ ಅಂದ ತಕ್ಷಣ ರೇಟ್ ಜಾಸ್ತಿ ಅನ್ಕೋಬೇಡಿ. ಸೊ ಆಗಲೇ ಹೇಳ್ದಂಗೆ ತೌಸಂಡ್ ಪೀಸ್ ತೊಗೊಂಡ್ರೆ ತೌಸಂಡ್ ತ್ರೀ ಟ್ವೆಂಟಿ ಪೀಸ್ ತೊಗೋಬೇಕು.
ಹ್ಞೂ ಹ್ಞೂ
When compare to this fifteen percent, ಇದು ಫಿಫ್ಟೀನ್ ಪರ್ಸೆಂಟ್ ಲೆಸ್ ಆಗುತ್ತೆ ನಿಮಗೆ ಸೈಟಲ್ಲಿ, ಹದಿನೈದು ಪರ್ಸೆಂಟ್ ದುಡ್ಡು ಉಳಿತಾಯ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಸರ್ ನೆಕ್ಸ್ಟ್ ಬಂದು ಇಂಟರ್ಲಾಕ್ ಬ್ಲಾಕ್ ಇದೆ ಸರ್ ನಮ್ಮ ಹತ್ರ.
ಸರ್ ನೆಕ್ಸ್ಟ್ ಹೋಗೋಣ. ಹ್ಞೂ ಹ್ಞೂ ಎಷ್ಟು ಇಂಚಸ್ ಬರುತ್ತೆ ಅದು ಸ್ವಲ್ಪ ಹೇಳ್ಬಿಡು ನಮಗೆ.
ಇಂಟರ್ಲಾಕ್ ಬ್ಲಾಕ್ ಸರ್, ಇದು ಲೆಂತಲ್ಲಿ ಹನ್ನೆರಡು ಇಂಚ್ ಬರುತ್ತೆ, ಇದು ವಿಡ್ತಲ್ಲಿ ಸಿಕ್ಸ್ ಇಂಚಸ್ಸು, ಹಾಂ ಸ್ಟ್ಯಾಂಡರ್ಡ್ ಸೈಜ್, ಮತ್ತು ಹೈಟಲ್ಲಿ ಸಿಕ್ಸ್ ಇಂಚಸ್.
ಹನ್ನೆರಡು, ಸರಿ. ಇದು ಸ್ಟ್ಯಾಂಡರ್ಡ್, ಇದು ಸ್ಟ್ಯಾಂಡರ್ಡ್. ಓಕೆ.
ಇದೇ ಇದರಲ್ಲಿ ಎರಡು ಇನ್ನೊಂದು ಥರ ಬರುತ್ತೆ.
ಹ್ಞೂ
ಸೊ ಲೆಂತ್ ಸೇಮ್ ಇರುತ್ತೆ, ಲೆಂತ್ ಸೇಮ್ ಇರುತ್ತೆ, ವಿಡ್ತ್ ಹೈಟಲ್ಲಿ ಸಿಕ್ಸ್ ಇಂಚಸ್ ಬರುತ್ತೆ, ವಿಡ್ತಲ್ಲಿ ಏಯ್ಟ್ ಇಂಚಸ್ ಬರುತ್ತೆ.
ಹ್ಞೂ
ಎರಡು ಥರ ಕೆಟಗರಿ ಇದೆ.
ಹ್ಞೂ ಎರಡು ಥರ ಕ್ಯಾಟಗರಿ ಇದೆ.
ಹೌದು, ಇದು ತರ್ಟಿ ನೈನ್ ರುಪೀಸ್ ಇದೆ, ಇದು ತರ್ಟಿ ಸಿಕ್ಸ್ ರುಪೀಸ್ ಇದೆ.
ಹ್ಞೂ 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 ಹ್ಞೂ
ಇದರಲ್ಲಿ ಮತ್ತೆ ಹಾಫ್ ಬ್ಲಾಕ್ ಬೇಕಾ, ಹಾಫ್ ಬ್ಲಾಕ್ ರೆಡಿ ನಮ್ಮ ಹತ್ರನೇ ಸಿಗುತ್ತೆ.
ಕೆಲವರೆಲ್ಲ ಮಾಡೋದಿಲ್ವಲ್ಲ ಸರ್, ಒಂದೇ ಒಂದು ಸ್ಟ್ಯಾಂಡರ್ಡ್ ಮೇಂಟೈನ್ ಮಾಡ್ತಾರೆ ಕೆಲವ್ರ ಕಡೆ ಎಲ್ಲ ನಾನು ನೋಡಿದಾಗೆ.
ಹಾಂ, ಇಲ್ಲ, ಇಲ್ಲಿ ನಮಗೆ ಮುಂಚೆಯಿಂದ ನಮ್ಮ ಆರ್ಕಿಟೆಕ್ಟ್ಸ್ ಆಗಲಿ, ನಮ್ಮ ಸರ್ಕಲಲ್ಲಿರೋ ಆರ್ಕಿಟೆಕ್ಟ್ಸ್ ಇಂಜಿನಿಯರ್ಸ್ ಎಲ್ಲ ಸ್ವಲ್ಪ ಪ್ರಿಫರ್ ಮಾಡಿ ಕೇಳ್ತಾರೆ ಹಾಫ್ ಬ್ಲಾಕ್ ಬೇಕು ಅಂತ ಹೇಳಿ.
ಈ ಥರ ಹಾಫು ಮಾಡೋದೇ ಇಲ್ಲ. ಹೌದಾ? ಬೇಕೇ ಬೇಕು. ಹ್ಞೂ ಹಾಫ್ ಬ್ಲಾಕ್ ಅಂದರೆ ಎಷ್ಟಾಗುತ್ತೆ?
ಸೊ ಇದು ನಾವು ಮಾಡ್ತೀವಿ ಹಾಫ್ ಬ್ಲಾಕ್. ಸೊ ಇದು ತರ್ಟಿ ಪರ್ಸೆಂಟ್ ಲೆಸ್ ಪ್ರೈಸ್. ಇದು ಏನು ರೇಟ್ ಇರುತ್ತೆ ಅದಕ್ಕೆ ಮೈನಸ್ ತರ್ಟಿ ಪರ್ಸೆಂಟ್ ಆಗುತ್ತೆ.
ಹ್ಞೂ
ಸಿಕ್ಸ್ ಇಂಚಸಲ್ಲೂ ಸಿಗುತ್ತೆ, ಅದು ತರ್ಟಿ ಪರ್ಸೆಂಟ್ ಮೈನಸ್ ಸ್ಟ್ಯಾಂಡರ್ಡ್ ಕಾಸ್ಟಿಂದ.
ಹ್ಞೂ ಅಂದರೆ ಪರವಾಗಿಲ್ಲ, ಬೆಟರ್ ಟು ಇಲ್ಲೇ ಬಂದು ನಿಮಗೆ ಯಾವ ಥರ ಬೇಕು, ಹಾಫಲ್ಲಿ ಬೇಕಾ, ಫುಲ್ಲಲ್ಲಿ ಬೇಕಾ, ಏಯ್ಟ್ ಇಂಚಸ್ ಬೇಕಾ, ಸಿಕ್ಸ್ ಇಂಚಸ್ ಬೇಕಾ, ಹ್ಞೂ
ಹಾಂ, ನೀವು ಕ್ವಾಂಟಿಟಿ ಹೇಳಿದ್ರೆ ನನಗೆ, ಸೊ ಹಾಫ್ ಬೇಕು ಅಂದರೆ ಹಾಫ್ ಮಾಡಿಕೊಡ್ತೀವಿ, ಫುಲ್ ಬೇಕಾದ್ರೆ ಫುಲ್ಲು ಮಾಡಿಕೊಡ್ತೀವಿ.
ಕಸ್ಟಮೈಸ್ ಅಂತ ಹೇಳ್ಬೋದು.
ಕಷ್ಟ ಹಾಂ ಕಸ್ಟಮರ್ ಕಂಪ್ಲೀಟ್ ಇನ್ನೂ ಕಸ್ಟಮೈಸೇಷನ್ ಬೇಕು ಅಂದರೆ ಬನ್ನಿ, ನಿಮ್ಗೆ ಐಡಿಯಾ ಇತ್ತು ಅಂದರೆ ಮಾತಾಡಿ, ನಿಮ್ಮ ಇಂಜಿನಿಯರ್ಗೆ ಐಡಿಯಾ ಇತ್ತು ಅಂದರೆ ಮಾತಾಡಿ, ನಮ್ಮ ಹತ್ರ ಏನು ಕಸ್ಟಮೈಸೇಷನ್ ಬೇಕೋ ಹೇಳಿ ಮಾಡ್ಕೊಡ್ತೀನಿ ಸರ್.
ಕಸ್ಟಮರ್ಗೆ ಯಾವ ಥರ ಬೇಕಾ. ಹಾಂ, ಆಗಲಿ ಸರ್. ನೆಕ್ಸ್ಟ್.
ಆಮೇಲೆ ಇಂಟರ್ಲಾಕಲ್ಲಿ ನಮ್ಮಲ್ಲಿ ಈಗ ಇದರಲ್ಲಿ ನೋಡಿ ಎರಡು ಕಡೆ ಲಾಕ್ ಇದೆ.
ಹ್ಞೂ
ಈ ಬ್ಲಾಕಲ್ಲಿ
ಯಾವ ಕಡೆ?
ಒಂದು ಕಡೆ ಫೀಮೇಲ್ ಲಾಕ್ ಇರುತ್ತೆ, ಒಂದು ಕಡೆ ಮೇಲ್ ಲಾಕ್ ಇರುತ್ತೆ. ನಿಮಗೆ ಬೇಕಾದ್ರೆ ಒಂದು ಸೈಡ್ ಫುಲ್ ಪ್ಲೇನ್, ಒಂದು ಸೈಡ್ ಲಾಕ್ ಅದು ಸಿಗುತ್ತೆ.
ಹ್ಞೂ
ಡೋರ್ ಕಾರ್ನರ್ಸು, ವಾಲ್ ಕಾರ್ನರ್ಸಲ್ಲಿ ಯೂಸ್ ಆಗುತ್ತೆ ಅದು.
ಬೇಕು. ಹ್ಞೂ
ಮತ್ತೆ ಹಾಫಲ್ಲಿ ಒಂದು ಸೈಡ್ ಪ್ಲೇನ್, ಒಂದು ಸೈಡ್ ಲಾಕ್ ಅದು ಸಿಗುತ್ತೆ.
ಹಂಗೂ ಸಿಗುತ್ತೆ, ಆ ಥರ ಸಿಗುತ್ತೆ.
ನೆಕ್ಸ್ಟ್ ಇದು ಸಿ ಸಿ ಇಂಟರ್ಲಾಕ್. ಸೊ ಈಗ ಕೆಲವೊಬ್ಬರಿಗೆ ಮಣ್ಣು ಇಷ್ಟ, ಮಣ್ಣು ಬ್ಲಾಕ್ ಇಷ್ಟ ಆಗುತ್ತೆ, ಕೆಲವೊಬ್ಬರಿಗೆ ಮಡ್ ಬ್ಲಾಕ್ ಇಷ್ಟ ಆಗಲ್ಲ.
ಮಡ್ ಬ್ಲಾಕ್.
ಸೊ ಅದಕ್ಕೂ ಆಪ್ಷನ್ ಇದೆ, ಸಿ ಸಿ ಇಂಟರ್ಲಾಕ್ ಬ್ಲಾಕ್ಸ್ ಇದೆ, ಅದರಲ್ಲೂ ಹಾಫ್ ಇದೆ.
ಹ್ಞೂ ಅದರಲ್ಲಿ ಹಾಫು ಇದೆ. ಎಷ್ಟಾಗುತ್ತೆ ಸೇಮಾ ಪ್ರೈಸ್ ಅದು?
ಇಲ್ಲ, ಇದು ಫಾರ್ಟಿ ರುಪೀಸ್ ಇದೆ ಪ್ರೈಸು, thirty percent less.
ಫಾರ್ಟಿ, ಅದು thirty percent Less.
ಹಾಂ, ಅದೆಲ್ಲ ಬರುತ್ತೆ.
ನೆಕ್ಸ್ಟ್ ಹೋಗ್ಬಿಡೋದು
ಇದು ಸ್ಟ್ಯಾಂಡರ್ಡ್, ಇದು ಕಂಪ್ರೆಸಿವ್ ಮಿಷಿನಲ್ಲಿ ಮಾಡೋದು solid block. Same sixteen inches length, eight inches height, six inches ಬಿಡುತ್ತೆ.
ಬಿಡ್ತು. ಹ್ಞೂ ಎಷ್ಟಾಗುತ್ತೆ ಇದು?
ಸರ್ ಇದು ಇಲ್ಲಿ ಫಾರ್ಟಿ ಫೈವ್ ರುಪೀಸ್. ಇದು ಹೈಪರ್ ಕ್ವಾಲಿಟಿ ಅಂತ ಬರುತ್ತೆ, ಇಲ್ಲಿ ಫಾರ್ಟಿ ಫೈವ್ ರುಪೀಸ್.
ಹ್ಞೂ
ಇದು ಕಸ್ಟಮೈಸ್ ಕ್ವಾಲಿಟಿ, ಒಂದು ಕ್ವಾಲಿಟಿನೇ ಮೇಂಟೈನ್ ಮಾಡ್ತಿದ್ದೀವಿ ಇದು ನಾವು.
ಓಕೆ. ಇದು ಈ ಕಡೆದು ಸಂಪ್ಗೂ ಯೂಸ್ ಮಾಡ್ಬೋದು, ಸಂಪ್ಗೂ ಯೂಸ್ ಮಾಡ್ಬೋದು.
ಇದು ಫ್ಲೈ ಆಶ್ ಬ್ಲಾಕ್ ಮಾಡ್ಬೋದು, ಮನೆಗೂ ಆಗ್ಬೋದು, ಸಂಪ್ಗೂ ಯೂಸ್ ಮಾಡ್ಬೋದು. ಬಟ್ ಏನಂದ್ರೆ ನಾವು ಯೂಸ್ ಮಾಡೋ ವಾಟರ್ ಪ್ರೂಫಿಂಗ್ ಕೆಮಿಕಲ್ ಏನಿರುತ್ತೆ, ಕಾಂಕ್ರೀಟ್ ಸಿ ಸಿ ಇಲ್ಲ ಫ್ಲೈ ಆಶ್ ಬ್ಲಾಕ್ ಅಲ್ಲಿ ಇನ್ನೂ ಜಾಸ್ತಿ ಚೆನ್ನಾಗಿ ಅದು ವರ್ಕ್, ಅದ್ರ ಕೆಲಸ ಅದು ಮಾಡುತ್ತೆ.
ಹ್ಞೂ
ಮಡ್ ಬ್ಲಾಕ್ಗಿಂತ ಇದರಲ್ಲಿ ಇನ್ನೂ ಚೆನ್ನಾಗಿ ಕೆಲಸ ಮಾಡುತ್ತೆ. ಅದನ್ನು ಸಜೆಸ್ಟ್ ಜಾಸ್ತಿ ಮಾಡ್ತೀವಿ.
ಓಕೆ.
ಇದೊಂದು ನೋಡಿ ಸೌಂಡ್ ಟೆಸ್ಟ್ ಅಂತ ಮಾಡ್ತೀವಿ.
ಹ್ಞೂ ಯಾವ ಥರ?
ಸೊ ನೀವೊಂದು ಸೌಂಡ್ ಅಬ್ಸರ್ವ್ ಮಾಡಿ, ಗೊತ್ತಾಗ್ತಿದೆಯಾ ಸೌಂಡ್?
ಹಾಂ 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 ಹಾಂ
ಹಿಂಗೆ ಸೌಂಡ್ ಟೆಸ್ಟ್ ಮಾಡ್ತೀವಿ, ಕ್ಲಾಪ್ ಟೆಸ್ಟ್ ಅಂತ ಮಾಡ್ತಾರೆ bricks. ಇದು ಸೌಂಡ್ ಟೆಸ್ಟ್ ಅಂತ ಮಾಡ್ತೀವಿ. ಏನಂದ್ರೆ ಒಂದು ಬ್ಲಾಕ್ ಮೇಲೆ ಒಂದು ಇದು ಮಾಡಿದಾಗ ಅಂದರೆ ನಿಮಗೆ ಸೌಂಡ್ ಬರಬೇಕು.
ಈ ಥರ ಸೌಂಡ್ ಬರಬೇಕು. ಗಾಡಿ ಹತ್ತಿಸ್ಬಿಟ್ಟು ಒಂದು ತೋರಿಸ್ಬಿಡೋಣ.
ನೋಡಿ ಸರ್, ಈಗ ಗಾಡಿ ಹಚ್ಚಿ ಇದು ಲೆವೆನ್ ಪಾಯಿಂಟ್ ಫೈವ್ ಟನ್ಸ್ ಗಾಡಿ ಇದು.
ಹೌದು. ಹ್ಞೂ
ಅಂದರೆ ಇಂಪ್ಯಾಕ್ಟ್ ಲೋಡ್ ಹೆಂಗಿರುತ್ತೆ ಅಂತ ಗೊತ್ತಾಗತ್ತೆ ನಿಮಗೆ.
ಗೊತ್ತಾಗ್ಬಿಡುತ್ತೆ. ಸ್ಟ್ರೆಂತ್ ನೋಡ್ಬಿಡೋಣ.
ಹಾಂ, ಹಚ್ಚಪ್ಪ,
ಬರಲಿ ಸರ್, ಹಂಗೇನ ಬರಲಿ, ಹಂಗೆ ಮೂವ್ ಆಗಲಿ,
ಸ್ವಲ್ಪ ಮುಂದೆ, ಸ್ವಲ್ಪ ಮುಂದೆ
ಬನ್ನಿ. ಸೊ ಇದು ನೋಡ್ಬೋದು, ಇದು ಸ್ಟ್ರೆಂತ್ ಅಂತ ಹೇಳಿದ್ರೆ. ಸೊ ಈ ತರ ಸ್ಟ್ರೆಂತ್ ಇರೋಂಥ ಬ್ಲಾಕ್ಸು ನಿಮ್ಮ ಮನೆಗೆ ಏನಾದರೂ ನೀವು ಹಾಕ್ಸ್ಬೇಕಂತ ಹೇಳಿದ್ರೆ ಸೊ ಇವ್ರನ್ನ ಕಾಲ್ ಮಾಡಬೇಕಾಗುತ್ತೆ.
ಬರಲಿ ಬರಲಿ, ಇಳಿಸ್ಬಿಡು.
ಸ್ಟ್ರೆಂತು ಲೈವ್ ಆಗೇ ನಿಮಗೆ ತೋರಿಸ್ತಾ ಇರೋವಂಥದ್ದು ವೀಕ್ಷಕರೇ. ಟೋಟಲ್ ಹೇಳ್ಬೋದು ಹನ್ನೆರಡು ಟನ್ ಇರುವಂಥ ಗಾಡಿನ ಹತ್ತಿಸಿ, ಅದು ಫ್ರಂಟ್ ವೀಲ್ ಅಲ್ಲ ನಿಮಗೆ ತೋರಿಸ್ತಾ ಇರುವಂಥದ್ದು, ಬ್ಯಾಕ್ ವೀಲಲ್ಲಿ ತೋರಿಸ್ತಾ ಇರುವಂಥದ್ದು. ಸರ್ ಸೂಪರ್ ಆಗಿದೆ, ನಮ್ಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗೋಯ್ತು.
Thank you sir, thank you so much.
ಸೊ ಒಂದು ಚೂರು ನಿಮಗೆ ಡ್ಯಾಮೇಜ್ ಎಲ್ಲೂ ಆಗಿಲ್ಲ, ನೋಡ್ಬೋದು.
Sir ಬ್ಲಾಕ್ ಬ್ರೇಕ್ ಆಗಲ್ಲ, ಸಣ್ಣ ಪುಟ್ಟ ಕಾರ್ನರ್ಸ್ ಡ್ಯಾಮೇಜ್ ಆಗುತ್ತೆ.
ಹ್ಞೂ
ನೀವು ಎತ್ತಾಕ್ದಾಗ್ಲೂ ಕಾರ್ನರ್ಸ್ ಆಗುತ್ತೆ, ಬ್ಲಾಕ್ ಡ್ಯಾಮೇಜ್ ಆಗಲ್ಲ.
ಕರೆಕ್ಟ್. ಇವಾಗ ನಾವು ತೋರಿಸ್ತಾ ಇರುವಂಥದ್ದು ಮ್ಯಾನುಫ್ಯಾಕ್ಚರ್ ಹೇಗಾಗುತ್ತೆ, ಯೂನಿಟ್ನ ತೋರಿಸ್ತೀವಿ, ಎಕ್ಸ್ಪ್ಲೇನ್ ಮಾಡ್ಕೊಂಡು ಹೋಗ್ಬಿಡ್ತೀವಿ ನಿಮಗೆ. ಹಾಗೇನೆ ಬನ್ನಿ, ಇವಾಗ ಹೊರಗಡೆ ಬಂದಿದ್ದೀವಿ.
ಬನ್ನಿ.
ಇಲ್ಲೇ ಇದೆ, ಇಲ್ಲೇ ರೆಡಿ ಆಗುತ್ತಾ ಸರ್ ನಿಮ್ಮದು ಇದು?
ಹಾಂ ಸರ್, ಇದು ನಮ್ಮ ಫೆಸಿಲಿಟಿ, ಇದು ಪ್ರೊಡಕ್ಷನ್ ಫೆಸಿಲಿಟಿ ಇದು.
ಓಕೆ.
ಇಲ್ಲಿ ನಾವು ಪ್ರೊಡಕ್ಷನ್ ಆಗುತ್ತೆ, ನೀವು ನೋಡ್ಬೋದು ಹೆಂಗೆ ಪ್ರೊಡಕ್ಷನ್ ಆಗುತ್ತೆ.
ಹ್ಞೂ
ಈ ಹಾಂ ನೋಡಿ ಈಗ ಆಗುತ್ತೆ.
ಓಕೆ. ಸೊ ಮಣ್ಣು ತೆಗ್ದು ಹೊರಗಡೆ ಹಾಕೊತಾರೆ, ಪ್ರೆಸ್ ಮಾಡ್ತಾರೆ, ಮಿಕ್ಸಿಂಗು.
ಹೌದು, ಅಲ್ಲಿ ಏನಿದೆ ನಮ್ಮದು ಪ್ರಾಪರ್ ಮಿಕ್ಸ್ ಮಿಕ್ಸ್ ಮಿಕ್ಸರ್ ಮಾಡ್ಕೊತೀವಿ.
ಹಾಂ ಹಾಂ ಕಂಪ್ರೆಸ್ ಆಗುತ್ತೆ.
ಇಲ್ಲಿ ಬಂದು ಇದು ಕಂಪ್ರೆಸ್ ಆಗುತ್ತೆ, ಇದು ಹೊರಗಡೆ ಬರ್ತಾ ಇದೆ ನೋಡಿ ಇಂಟರ್ಲಾಕ್ ಬ್ಲಾಕ್.
ವಾವ್, ರೆಡಿಯಾಗಿ ಬಂದ್ಬಿಡ್ತಾ ಆಗಲೇ. ಏನು ಜಸ್ಟು ಒಂದು ಒಂದು ಟೆನ್ ಸೆಕೆಂಡ್ ಅಷ್ಟೇ ಅನಿಸುತ್ತೆ ನನ್ನ ಪ್ರಕಾರ ಇದು ರೆಡಿ ಆಗುತ್ತೆ.
ಹಾಂ ನಿಕಲ್ ಇಲ್ಲ ಹಿಡಿಯುತ್ತೆ, ಡಿಪೆಂಡ್ಸ್ ಅಪಾನ್ ಸಾಯಿಲ್ ಚೇಂಜಸ್ ಆಗ್ತಾ ಇರುತ್ತೆ ಅದು.
ಹೌದಾ? ಹ್ಞೂ.
ಇದರ ಇದರ ನೋಡಿ, ಇದು ಈಗ ತಾನೇ ನಿಮ್ಮ ಮುಂದೆ ಪ್ರೊಡಕ್ಷನ್ ಆಗಿರೋದು.
ಸೊ ಹ್ಞೂ
ನೀವು ಹತ್ತು ನಿಂತ್ಕೊಳ್ಳಿ,
ವಾವ್, ಸೂಪರ್ ಅಲ್ಲ.
ಏನಾಗಲ್ಲ, ಜಸ್ಟ್ ಜಸ್ಟ್ ಆಗಿರೋದು.
ಇವಾಗ ಪ್ರೆಸೆಂಟ್ ರೆಡಿ ಆಗಿರುವಂಥದ್ದು ಹತ್ತಿದ್ರು ಏನೂ ಆಗ್ತಾ ಇಲ್ಲ ಇದಕ್ಕೆ.
ಹೌದು, ಏನಾಗಲ್ಲ. ಇದು ಅದೇ ಹೇಳಿದ್ನಲ್ಲ ಪ್ಲೇನ್ ಬ್ಲಾಕ್, ಇದು ಪ್ಲೇನ್ ಬ್ಲಾಕ್.
ಹಾಂ, ಪ್ಲೇನ್ ಬ್ಲಾಕು. ಹಾಂ.
ಒಂದು ಸೈಡ್ ಪ್ಲೇನ್ ಇರುತ್ತೆ, ಒಂದ್ ಸೈಡ್ ಲಾಕ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದು ವಾಲ್ ಕಾರ್ನರ್ಸ್, ಡೋರ್ ಕಾರ್ನರ್ಸ್ಗೆ ಯೂಸ್ ಮಾಡ್ಕೋಬೋದು ನೀವು.
ಇವಾಗ ಇದನ್ನ ರೆಡಿ ಇವಾಗ ಆಯಿತು. ಕ್ಯೂರಿಂಗ್ ಆಗೋಕ್ಕೆ ಎಷ್ಟು ಎಷ್ಟು ಟೈಮ್ ತೊಗೊಳುತ್ತೆ ಇದು?
ಸರ್ ಇದು ಟ್ವೆಂಟಿ ಫೋರ್ ಅವರ್ಸ್ ಬಿಟ್ಬಿಡ್ತೀವಿ,
ಟ್ವೆಂಟಿ ಫೋರ್ ಅವರ್ಸ್ ಹಾಗೆ ಬಿಸಿಲಲ್ಲೇ ಬಿಡಬೇಕಾ, ಎಲ್ಲಿ ಬಿಟ್ಬಿಡ್ತೀರಾ?
ಇಲ್ಲ ಸ್ಟ್ಯಾಂಡರ್ಡ್ ಆಗಿ ಬಿಟ್ಬಿಡ್ತೀವಿ, ಸುಮ್ಮನೆ ಡ್ರೈ ಆಗಕ್ಕೆ ಬಿಡ್ತೀವಿ.
ಓಕೆ. ಹ್ಞೂ
After twenty four initial setting, cement initial setting ಆದಮೇಲೆ ಅದನ್ನ ಒಂದು seven to ten days water curing ಮಾಡಿ.
ಹ್ಞೂ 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 ಓಕೆ.
ಹೌದು, ಇದು ನೋಡಿ, ಇದು normal female lock male lock ಇದೆ. ಇದು ಪ್ಲೇನು ಮೇಲ್ ಲಾಕ್ ಎರಡು ಥರ.
ಮೇಲ್ ಲಾಕು, ಮೇಲ್ ಲಾಕು. ಓಕೆ, ಎರಡು ಆಪ್ಷನ್ ಇದೆ. ಸೊ ಕಾರ್ನರ್ಗಳಿಗೆ ಆಗಲಿ, ಡೋರ್ಗಳಿಗೆ, ಕಾರ್ನರ್ಗೆ ಯೂಸ್ ಮಾಡೋದು, wall corners ಮಾಡ್ಕೋಬೋದು.
ಹಾಂ, door sides, wall corners, external wall ಕಾರ್ನರ್ಸ್ಗೆ ನೀವು ಯೂಸ್ ಮಾಡ್ಬೋದು.
ಓಕೆ. ಸೊ ಅಮಿತ್ ಅವರೇ, ಇವಾಗ ನೀವು ಹೇಳಿದ್ರೆ ನೀವೇ ಸಿವಿಲ್ ಇಂಜಿನಿಯರ್ ಮಾಡಿದ್ದೀರಾ, ಗ್ರ್ಯಾಜುಯೇಷನ್ ಮಾಡಿದ್ದೀರಾ ಅಂತ.
ಹೌದು ಹೌದು ಹಾಂ ಸರ್, ನಮ್ಮದು ನೋಡಿ ಇದು ಅಜಿತ್ ಮೆಕ್ನೋ bricks ಅಂತ ಇದು ಕಂಪ್ನಿ.
ಇದು ಬಿಟ್ಟು ಬೇರೆ ಏನು ಆಪ್ಷನ್ ಇದೆ ನಿಮ್ಮ ಹತ್ರ?
ಸೊ ಇದು ಫಾದರ್ ಕಂಪ್ನಿ, ಅಂದರೆ ಇದಕ್ಕೆ ಮುಂಚೆ ಕಂಪ್ನಿ ನಾವು ಏನು ಮೇಜರ್ ಮೇನ್ ಕಂಪ್ನಿ ಅಜಿತ್ ಇನ್ಫ್ರಾ ಅಂತ.
ಓಕೆ
ಅಲ್ಲಿ ಏನಂದರೆ ಕನ್ಸಲ್ಟಿಂಗ್ ಸರ್ವಿಸ್ ಮತ್ತು ಕನ್ಸ್ಟ್ರಕ್ಷನ್ ಸರ್ವಿಸ್ ಸಿಗುತ್ತೆ ನಿಮಗೆ.
ಓಕೆ.
ಸೊ ಕನ್ಸಲ್ಟಿಂಗ್ ಸರ್ವಿಸ್ ಅಂದರೆ ಈಗ ನಮ್ಮ ಹತ್ರ ಬ್ಲಾಕ್ಸ್ ಪರ್ಚೇಸ್ ಮಾಡ್ಕೊಳಕ್ಕೆ ಬರ್ತಾರೆ.
ಹಾಂ
ಮುಂಚೆ ನಾವು ಸ್ಟ್ಯಾಂಡರ್ಡ್ ಅಂದರೆ ನಮ್ಮ ಕ್ಲೈಂಟ್ ಬೇಸ್ ಮೇಲೆ ಮಾಡ್ತಾ ಇದ್ದಿದ್ದು. ಸೊ ನಮ್ಗೆ ಆಫ್ಟರ್ ಇಲ್ಲಿಂದ ತುಂಬಾ ಕಡೆ ನಾವು ಹೋಗಿ ನೋಡ್ತಾ ಇದ್ವಲ್ಲ, ಅನ್ಆರ್ಗನೈಸ್ಡ್ ಆಗಿ ಮಾಡ್ಕೊತಾ ಇದ್ರು. ಇಲ್ಲಿಂದ ಬ್ಲಾಕ್ ಪರ್ಚೇಸ್ ಮಾಡಿ ಹೋಗ್ತಿದ್ರು, ತುಂಬಾ ಇನ್ವೆಸ್ಟ್ ಮಾಡೋರು, ಟೈಮ್ ಆಗಲಿ ಮನಿ ಆಗಲಿ ಎಲ್ಲ ಇನ್ವೆಸ್ಟ್ ಮಾಡ್ತಿದ್ರು.
ಹಾಂ ಓಕೆ. ಹೌದು.
ಅಲ್ಲಿ ಹೋಗಿ ಪ್ರಾಪರ್ ಪ್ಲಾನ್ ಇಲ್ದಲ್ಲೇ ಕನ್ಸ್ಟ್ರಕ್ಟ್ ಮಾಡ್ಕೊಳ್ಳೋರು. ಸೊ ಏನು ಮಾಡಿದ್ವಿ, ಇಲ್ಲಿ ನಮ್ಮೆಲ್ಲ ಪ್ರೀ ಸರ್ವಿಸಸ್ ಅಂತ ಮಾಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಸೊ ಬ್ಲಾಕ್ ಪರ್ಚೇಸ್ ಮಾಡೋಕೆ ಮುಂಚೆ ಪ್ರೀ ಸರ್ವಿಸ್ ಏನಂದ್ರೆ ನಾವು ನಿಮಗೆ ವಾಸ್ತು ಪ್ರಕಾರ ಪ್ಲಾನ್ ಮಾಡ್ಕೊಡ್ತೀವಿ.
ಏನದು?
ಅದಕ್ಕೆ ಸ್ಟ್ರಕ್ಚರಲ್ ಡೀಟೇಲಿಂಗ್ ಅಂದ್ರೆ ಕಾಲಮ್ ಹಾಕೊಂತೀನಿ ಅಂದ್ರೆ ಎಷ್ಟು ಕಾಲಮ್ ಹಾಕೋಬೇಕು, ಏನ್ ಸೈಜ್ ಸ್ಟೀಲ್ ಹಾಕೋಬೇಕು, ಮೋಲ್ಡಲ್ಲಿ ಯಾವ ಸೈಜ್ ಸ್ಟೀಲ್ ಹಾಕೋಬೇಕು, ಅದ್ರದ್ದು ಕಂಪ್ಲೀಟ್ ಡೀಟೇಲ್ ಡ್ರಾಯಿಂಗ್ ಬರುತ್ತೆ.
ಸರಿ ಸರಿ ಸರಿ.
ಆಮೇಲೆ ತ್ರೀ ಡಿ ಎಲಿವೇಶನ್ ಬೇಕು ನಿಮಗೆ, ಮನೆ ಮುಂಚೆನೆ ಹೆಂಗೆ ಕಾಣುತ್ತೆ ಅಂತ ತ್ರೀ ಡಿ ಎಲಿವೇಶನ್ ಅದು ನಮ್ಮ ಹತ್ರ ಅವೈಲಬಲ್ ಇದೆ.
ಹ್ಞೂ
ಆ ಮೂರು ಸರ್ವಿಸ್ ಒಂದು ಮಾಡ್ಕೊಡ್ತೀವಿ, ಅದಕ್ಕೆ ಚಾರ್ಜಸ್ ಮಾಡ್ತೀವಿ depending upon the size of the construction.
ಹ್ಞೂ construction.
ಆಮೇಲೆ ಮಡ್ ಬ್ಲಾಕ್ ಪರ್ಚೇಸ್ ಮಾಡ್ತೀರಾ, ಆಮೇಲೆ ಪೋಸ್ಟ್ ಸರ್ವಿಸ್.
ಹ್ಞೂ
ಸೊ ನಿಮಗೆ ಈಗ ಇಂಟರ್ಲಾಕ್ ಬ್ಲಾಕ್ ತೊಗೊಂತೀರಾ ಅನ್ಕೊಳ್ಳಿ, ಇದನ್ನ ಕನ್ಸ್ಟ್ರಕ್ಟ್ ಮಾಡ್ಕೊಡಕ್ಕೆ ನಿಮ್ಮ ಹತ್ರ ಇರೋ ಟೆಕ್ನಿಕಲ್ ಲೇಬರ್ ಇಲ್ಲ, ಇಲ್ಲ ನಿಮ್ಮ ಹತ್ರ ಇರೋ ಮೇಸನ್ಸ್ ಒಪ್ಕೊಂತಿಲ್ಲ ಅಂದ್ರೆ ನಿಮ್ಮೂರಲ್ಲಿರೋರು, ಸೊ ನಾವೇ ಎರೆಕ್ಷನ್ ಮಾಡಿ ಕೊಡ್ತೀವಿ.
ಹ್ಞೂ ಹ್ಞೂ
ಇಲ್ಲ ಅಂದ್ರೆ ಕಂಪ್ಲೀಟ್ ಟರ್ನ್ಕಿ, ಇಲ್ಲ ಫಾರ್ಮ್ ಹೌಸ್ ಆಗಲಿ ಕನ್ಸ್ಟ್ರಕ್ಷನ್ ಆಗಲಿ ಕಂಪ್ಲೀಟ್ ಆದ್ರೆ ನಮಗೆ ಟರ್ನ್ಕಿ ಪ್ರಾಜೆಕ್ಟ್ ಕೊಡ್ತೀನಿ, ನಾನು ಕಂಪ್ಲೀಟ್ ಟರ್ನ್ಕಿ ಪ್ರಾಜೆಕ್ಟ್ ಕೊಡ್ತೀನಿ.
ಕನ್ಸ್ಟ್ರಕ್ಷನ್ ಆಗಿದೆ. ಹೌದು,
ನೀವು ಅದು ವೀಡಿಯೋಸ್ ಎಲ್ಲ ನೋಡ್ಬೋದು, ಬೇಕಾದ್ರೆ ಅಲ್ಲಿ ಕರ್ಕೊಂಡು ಹೋಗ್ತೀನಿ, ನೀವು ವೀಡಿಯೋ ಮಾಡಿ ನೋಡ್ಬೋದು, ನಮ್ಮದು ವರ್ಕ್ ಕ್ವಾಲಿಟಿ ಎಲ್ಲ ಹೆಂಗಿದೆ ಅಂತ ಹೇಳಿ ನೀವು ನೋಡ್ಬೋದು.
ಕ್ವಾಲಿಟಿ. ಓಕೆ. ಹ್ಞೂ
ಕಾಂಟ್ಯಾಕ್ಟ್ ಮಾಡಿದ್ರೆ ಮಾಡ್ಕೊಡ್ತೀವಿ.
ಸೊ ತುಂಬ ಜನ ನೋಡಿ ಇವಾಗ ವಿಲ್ಲಗಳು ಕಟ್ಟೋರು ಇರ್ತಾರೆ, ಕಮರ್ಷಿಯಲ್ ಆಗಿ ಏನಾದರೂ ಒಂದು ಮಾಡಬೇಕು, ಈ ಥರ ಒಂದು ಫಾರ್ಮ್ ಹೌಸು ಎಲ್ಲ ಥರ ಒಂದು ಆಪ್ಷನ್ ಇದ್ದಾಗ ನೀವೇನಾದ್ರು ಮಾಡಿಸ್ಬೇಕು ಅಂದ್ರಾಗ ನಿಮ್ಮ ಲೇಬರ್ಸನ್ನು ಮಾಡ್ಕೊಡಲ್ಲ ಹಂಗೆ, ಯಾಕಂದ್ರೆ ಕಟ್ಟೋದು ಮೆಥಡ್ ಅವ್ರು ಕೆಲವ್ರಿಗೆಲ್ಲ ಗೊತ್ತಿರಲ್ಲ.
ಹೌದು, ಕಮರ್ಷಿಯಲ್, ರೆಸಿಡೆನ್ಷಿಯಲ್, ಫಾರ್ಮ್ ಹೌಸ್ ಎಲ್ಲ. ಹೌದು ಹೌದು.
ಸೊ ಇವ್ರಿಗೆ ನೀವು ಹ್ಯಾಂಡ್ ಓವರ್ ಅಂತ ಮಾಡಿದಾಗ
ಇಲ್ಲ ಅಂದರೆ ನೀವು ಬೇರೆ ಕಡೆ ಇರ್ತೀರಾ, ನಿಮ್ಮ ಫಾರ್ಮ್ ಹೌಸ್ ಎಲ್ಲೋ ಬೇರೆ ಕಡೆ ಇರುತ್ತೆ.
ಇರುತ್ತೆ,
ಸೊ ನೀವು ನಾ ನಮ್ಗೆ ಕಂಪ್ಲೀಟ್ ಪ್ರಾಜೆಕ್ಟ್ ಹ್ಯಾಂಡ್ ಓವರ್ ಮಾಡಿದ್ರೆ ಕಂಪ್ಲೀಷನ್ ಮಾಡಿ ಇನ್ಕ್ಲೂಡಿಂಗ್ ಎವ್ರಿಥಿಂಗ್, complete A to Z complete work ನಾವು ಡಿಸೈನಿಂದ ಹಿಡಿದು ಮೆಟಲ್ ಪ್ರೊಕ್ಯೂರ್ಮೆಂಟಿಂದ ಹಿಡಿದು ಕನ್ಸ್ಟ್ರಕ್ಷನ್ ಲೇಬರ್ದೆಲ್ಲ ಸೇರಿ ರೆಡಿ ಮಾಡಿ ಹ್ಯಾಂಡ್ ಓವರ್ ಮಾಡ್ತೀವಿ.
ಎವ್ರಿಥಿಂಗ್ ನೀವೇ ಮಾಡ್ಕೊಟ್ಬಿಡ್ತೀರ. ಹ್ಞೂ ಅಂದರೆ ಎಲ್ಲ ಪ್ಯಾಕೇಜ್ ಒಂದೇ ಕಡೆ ಬರ್ತದೆ, ಎಲ್ಲ ನಿಮ್ಮದೇ ಇದೆ ಆಲ್ರೆಡಿ.
ಹೌದು ಹೌದು ಹೌದು.
ಸೊ ಮಾಡ್ಕೊಡೋದು ಏನು ಇಶ್ಯೂ ಏನು ಬರಲ್ಲ ಅಂತ ನಾನು ಅನ್ಕೊತೀನಿ ಕಂಪ್ಲೀಟಾಗಿ.
ಇಲ್ಲ ನಾವು ರನ್ನಿಂಗ್ ಪ್ರಾಜೆಕ್ಟ್ಸ್ ಇದೆ, ಅದು ತೋರಿಸ್ತೀನಿ ನಿಮಗೆ.
ಅದನ್ನು ತೋರ್ಸೋಣ ಅಲ್ವಾ?
ಹೌದು, ಅದು ತೋರಿಸ್ತೀನಿ,
ಸೊ ಮುಂದಿನ ದಿನಗಳಲ್ಲಿ ಇನ್ನೂ ಬೇರೆ ಬೇರೆ ಥರ ವಿಡಿಯೋಗಳನ್ನ ನಾವು ತೊಗೊಂಬರ್ತಾ ಇರ್ತೀವಿ.
ಬನ್ನಿ.
ಸೊ ಈ ಥರ ಒಂದು ಇವತ್ತಿನ ವಿಡಿಯೋ ಕಂಟೆಂಟ್ ಆಗಿತ್ತು ವೀಕ್ಷಕರೇ. ಸೊ ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಇವ್ರದಲ್ಲಿ ಆಲ್ಮೋಸ್ಟ್ ಒಂದು ನಾವು ತೋರಿಸಿರೋ ಪ್ರಕಾರ ಒಂದು ten blocks ಬ್ರಿಕ್ಸ್ನ ಬ್ಲಾಕ್ಸ್ನ ಮಿಕ್ಸಮ್ ಬ್ಲಾಕ್ಸು ಬಂದರೆ ಒಂದ್ಸಲಿ ನೀವು ಬಂದರೆ ಎಲ್ಲ ಥರ ನಿಮಗೆ ಇಲ್ಲಿ ಸಿಗುತ್ತೆ ಅಂತ ಹೇಳ್ಬೋದು.
ten varieties of blocks ಇದೆ, bricks ಆ್ಯಂಡ್ blocks ಸೇರಿ ಟೆನ್ ವೆರೈಟೀಸ್ ಇದೆ.
ಒಂದೊಂದು ಒಂದೊಂದು ಕಡೆ ಹೋಗ್ಬೇಕಪ್ಪ, ಒಂದೊಂದು ಊರಿಗೆ ಹೋಗ್ಬೇಕಪ್ಪ ಅನ್ನೋದೇನಿಲ್ಲ, ಒಂದೇ ಜಾಗದಲ್ಲಿ ನಿಮಗೆ ಎಲ್ಲ ಥರ ಸಿಗ್ತಾ ಇದೆ.
ಹೌದು
ಇನ್ನೊಂದು ಟ್ರಾನ್ಸ್ಪೋರ್ಟೇಷನ್ ಇವ್ರದ್ದೇ ಇದೆ, ಇಲ್ಲ ನಿಮ್ಮದೇ ಸ್ವಂತ ವೆಹಿಕಲ್ ಇದ್ದರೆ ತೊಗೊಬನ್ನಿ, ನೀವು ಮಾಡಿಸ್ಕೊಂಡು ಹೋಗ್ಬೋದು. ಸೊ ಪ್ರೀ ಆರ್ಡರ್ನ ಕೊಡಿ ಅಂತ ಹೇಳ್ತೀನಿ. ನೀವು ಆರ್ಡ್ರ್ ಯಾವಾಗ ಕೊಡ್ತೀರಾ ಅಲ್ಲಿಂದ ನಿಮಗೆ ಒಂದು ಫೋರ್ಟಿ ಡೇಸು ಟೂ ಮಂತ್ಸ್ ಒಳಗಡೆ ನಿಮಗೆ ಹ್ಯಾಂಡ್ ಓವರ್ ಸಿಕ್ಬಿಡುತ್ತೆ. ಮನೆ ಇನ್ ಕೇಸ್ ಏನೋ ನೀವು ಕಟ್ತಾ ಇದ್ದೀರ ಅಂತ ಹೇಳಿದ್ರೆ ಮುಂಚೆನೇ ಕೊಡಿ ಅಂತ ಸಜೆಷನ್ ನಾನು ಕೊಡ್ತೀನಿ. ಸೊ ಕಾಲ್ ಮಾಡಿ ಎಂಕ್ವೈರಿ ಮಾಡಿ. ಸೊ ಒಂದ್ಸಲಿ ನೀವೇನಾದ್ರು ಬರಬೇಕು ಅಂದಾಗಲೂ ಒಂದ್ಸಲಿ ಕಾಲ್ ಮಾಡ್ಕೊಂಡು ಬರೋದು ಬೆಟರು ಅಂತ ನನಗೂ ಅನಿಸುತ್ತೆ.
ಹೌದು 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 ಸರ್.
ಸೊ ಎಕ್ಸಾಕ್ಟ್ ಲೊಕೇಶನ್ ಕೂಡ ಕೊಟ್ಟಿರ್ತೀನಿ ಇವ್ರದ್ದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ. ಸೊ ಕಾಂಟ್ಯಾಕ್ಟ್ ಮಾಡ್ಕೊಬನ್ನಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಿಮ್ಮ ಸರ್ ಲೊಕೇಶನ್ ಸಿಕ್ಕಿಲ್ವಾ, ಸ್ಕ್ರೀನ್ ಇರೋ ನಂಬರ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಸೊ ಅಮಿತ್ ಅವ್ರು ನಿಮಗೆ ಲೊಕೇಶನ್ ಕೂಡ ಕಳ್ಸ್ಕೊಡ್ತಾರೆ, ಶೇರ್ ಮಾಡ್ಕೊಡ್ತಾರೆ.
ಲೊಕೇಶನ್ ಶೇರ್ ಮಾಡ್ತೀನಿ, ಮಾಡ್ಕೊಡ್ತೀನಿ.
ಇನ್ನೇನೋ ಡೀಟೇಲ್ಸ್ ಬೇಕು ಅಂದ್ರೂ ಕಾಲ್ ಮಾಡಿ ಎಂಕ್ವೈರಿ ಮಾಡಿ.
ವಾಟ್ಸಪ್ಪಲ್ಲೇ ಡೀಟೇಲ್ಸ್ ಬೇಕಿದ್ರು ಹೇಳಿ, ನಾನು ಶೇರ್ ಮಾಡ್ಕೊಡ್ತೀನಿ.
ಸೊ ಅಮಿತ್ ಅವರೇ ಇಷ್ಟೆಲ್ಲ ಮಾಹಿತಿ ಕೊಟ್ಟಿದ್ದೀರಾ, thank you, thank you so much.
Thank you so much.